ಎತ್ತೋದ್ರಪ್ಪ ಇವರು ನಮ್ಮ ಮನೆಯವರು, ಯಾರು ಕಾಣಿಸ್ತಾನೆ ಇಲ್ವಲ್ಲಪ್ಪ ಇವರು. ಆ ಈಟೊತ್ತವರೆಗೂ ಎಳ್ನೀರ್ ಕುಡ್ಕೊಂಡ್ಬಿಟ್ಟು ಇಲ್ಲೇ ಕುಂತಿದ್ರು, ಒಬ್ರೇ ಒಬ್ರು ಕಾಣಿಸ್ತಿಲ್ವಲ್ಲ. ನಮ್ಮ ಅಜ್ಜಿ ಎತ್ಲಾಗ ಹೋಯ್ತು. ಆ ಅಲ್ಲ, ಕೋಳಿ ತಗೊಂಬರ್ತೀನಿ, ಯಾವ ಕೋಳಿ ತಗೊಂಬರ್ಬೇಕೇನ್? ಪಾರಂ ಕೋಳಿ ತಗೊಂಬರ್ಬೇಕು, ಬೈಲರ್ ಕೋಳಿ ತಗೊಂಬರ್ಬೇಕು, ಒಂದು ಗೊತ್ತಾಗ್ಲಿಲ್ಲ. ಹೇಳ್ರಮ್ಮ ಅಂತ ಹೇಳಿದ್ರೆ ಏನು ಯಾರು ಏನು ಹೇಳೇ ಇಲ್ಲ. ಏ ನಮ್ಮ ಅಜ್ಜಿ ಇನ್ನೂ ಒಂಥರ ಉದಾಸೀನ ಮಾಡೋದ್ ಕಡೆ ಹೇಳು. ಆ ಹುಡುಗರು ನೋಡಿದ್ರೆ ಬೆಳಿಗ್ಗೆ ಎದ್ದಾಡ್ಕೆಲೆ ನಾವು ಹೋಗ್ಬೇಕು 6 ಗಂಟೆಗೆನೆ ಮುಂಜಾನೆನೇನೆ ಅಂತ ಅವ್ರು ಹೇಳ್ತಿದ್ದಾರೆ. ಆ ಈ ಅಜ್ಜಿ ನೋಡಿದ್ರೆ ಏನು ಮಾಡ್ಸಂಗೆ ಇಲ್ಲ. ಆ ಅಲ್ಲೇ ಟೈಮ್ ಬೇರೆ ಆಗೋಯ್ತು, ಇನ್ನು ಏನು ಮಾಡ್ತಿದಾರೋ ಏನಪ್ಪ ಇವರು. ಏ ಇವಳೆ ಇವಳೆ, ನಮ್ಮ ಪಾಪ ಎತ್ಲಾಗೋದ? ಪಾಪ ಸುದಿಲ, ಪಾಪಣ ಲೇ ಪಾಪ ತರಿಕೆ ಹೋಗತ್ಲಾಗಿ. ಏ ನನಗೂ ಕರೆದು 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 ಅತ್ಲಾಗಿ ಗಂಟ್ಲು ನೋವು ಬಂದ್ಬಿಡ್ತು ಅತ್ಲಾಗಿ ಅವಾಗ್ಲಿ ನಾನು. ಹ್ಞೂ
ಇದ್ಯಾಕದು ಹಿಂಗ್ ಕೂಕಡ್ತಿದ್ಯಾ? ಯಾಕೇನಾಯ್ತು? ಆ
ಹೋ ಏನಾಯ್ತಂತ ಬೇರೆ ಕೇಳ್ತಿಯಲ್ಲಿ ಅಲ್ಕಣೆ. ಆವಾಗ್ಲೇ ನೀವು ಎಳ್ನೀರ್ ಕುಡಿಬೇಕಾದ್ರೆ ನಾನು ಹೇಳ್ದೆ ತಾನೆ, ಹೋಗ್ ಕೋಳಿ ತಗೊಂಬರ್ತೀನಿ ಅರ್ಜೆಂಟ್ ಮಾಡ್ತಿದ್ರಿ ನೀವು. ಆ ಹುಡುಗರು ನೋಡಿದ್ರೆ ಬೆಳಿಗ್ಗೆ ಎದ್ದಾಡ್ಕೆಲೆ ನೀವು ಹೋಗ್ತಾರೆ, ಹೋಗ್ ಕೋಳಿ ಏನಾರು ತಗೊಂಬ, ಏನಾರು ಮಾಡಿದ್ರೆ ಆಗುತ್ತೆ. ಆ ಹುಡುಗಿ ಏನ ಚಿಕನ್ ಚಿಲ್ಲಿನ ಏನೋ ತಿಂತೀನಿ, ಇವ್ನ್ ಪಾಪ ಬೇರೆ ಚಿಕನ್ ಕಬಾಬ್ ಮಾಡ್ಕೊಡ್ರಿ ಅಂತ ಬೇರೆ ಹೇಳ್ತಿದ್ದ. ಯಾವ ಕೋಳಿ ತಗೊಂಬರೋಣ, ಎಷ್ಟ್ ಕೆಜಿ ತಗೊಂಬರೋಣ, ಬಾಯ್ ಬಿಟ್ಟು ಹೇಳ್ರಮ್ಮ ಅಂತ ಹೇಳಿದ್ರೆ ಯಾರು ಒಬ್ರು ಹೇಳೇ ಇಲ್ಲ. ಆ ನೀವೇಂದ್ರಮ್ಮ ನೀವು ಹಿಂಗ್ ಉದಾಸೀನ ಮಾಡ್ತೀರಾ? ಆಮೇಕಿಂದ ಮಾತ್ರ ನೋಡ್ರಿ, ತಡ ಮಾಡ್ಕೊಂಡು ಹೋದ್ರೆ ಮಾತ್ರ ಕೋಳಿ ಸಿಗಲ್ಲ, ದೇವರಾಣೆಗಳು ಹೇಳ್ತಿದ್ದೀನಿ. ಮತ್ತೆ ತಿಪ್ಟೂರಿಗೆ ಎಲ್ಲಾರ ಹೋಗ್ಬಿಟ್ಟು ತಗೊಂಬರ್ಬೇಕು ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀರಿ. ಮತ್ತೆ ಸುಮ್ಕೆ ನೀವು ಏನ್ ಬೇಕು ಅದು ಇದು ನನಗೆ ಅಯ್ಯೋ ಅನ್ನಿಸ್ಬೇಡ್ರಿ ನೀವು, ಏನಿದ್ರು ಇವಾಗ್ಲೇ ಹೇಳ್ಬಿಡ್ರಿ.
ನೋಡು ನೋಡು ನೋಡು, ನೀನ್ ರೇಗಾಡೋದ್ ನೋಡಿ ಹೆಂಗ್ ರೇಗಾಡ್ತಿ ಅಂತ. ಅಲ್ಕಣಜ್ಜ, ನಾನ್ ನೀನು ಕೋಳಿ ತಗೊಂಬರಕ್ಕೆ ಹೋಗಿರ್ತೀಯ ಅಂತ ನಾನ್ ನೋಡಿದ್ರೆ ನೀನು ಎತ್ತೋಗಿದ್ದೆ ನೀನ್ ಈಟೊತ್ತವರೆಗೂ. ಆ ಎಳ್ಳೀರ್ ಕುಡ್ಕೊಂಡ್ಬಿಟ್ಟು ನೀನು ಟೀ ಕುಡ್ಕೊಂಡು ನಾನ್ ಕೋಳಿ ತಗೊಂಬರ್ತೀಯ ಅಂತ ನಾನ್ ಅಂತಿದ್ದೀನಿ, ಈಟೊತ್ತವರೆಗೂ ಬರ್ಲಿಲ್ವಲ್ಲ ನಮ್ಮ ಅಜ್ಜ ಅಂತ. ಮತ್ತೆ ಎತ್ಲಾಗ ಹೋಗಿದ್ದಜ್ಜ ನೀನು ಈಟೊತ್ತವರೆಗೂ? ಆ ಅರೆ 1 ಗಂಟೆ 2 ಗಂಟೆ ಟೈಮ್ ಆಯ್ತಪ್ಪ ನೀನು ಹೋಗಿ, ಇವಾಗ ಬರ್ತಿದ್ಯಾ ಮತ್ತೆ? ನಾನ್ ಸಾಮಾನ್ಯಕ್ಕೆ ಮನೆಯವರೆಲ್ಲ ನಾವ್ ಏನ್ ಅನ್ಕೊಂಡಿದ್ದು ಗೊತ್ತಾ? ಅರೆ ಕೋಳಿ ತಗೊಂಬರಕ್ ಹೋಗಿದ್ಯಾ ಅನ್ಕೊಂಡಿದ್ದು ಕಣಜ್ಜ ನಾವು. ಹ್ಮ್, ನೀನ್ ನೋಡಿದ್ರೆ ನೀನು ಇನ್ನು ಇವಾಗ ತಗೊಂಬರೋಣ ಏನು ಹೇಳಿಲ್ಲ ಅಂತ ಕೇಳ್ತಿದ್ಯಾ? ಹೊತ್ತರಿಕೆ ಹೋಗತ್ಲಾಗಿ. ಅವಾಗಿಂದ ಹೇಳಿಲ್ವಾ ಹುಡುಗಿ? ಎಂತದ ಚಿಕನ್ ಚಿಲ್ಲಿ ಏನೋ ಕಬಾಬು ಚಿಕನ್ ಫ್ರೈ ಏನೋ ಮಾಡ್ಕೊಂಡು ತಿಂತಾರಂತೆ, ಇದು ಬಾಯ್ಲರ್ ಕೋಳಿನೇ ತಗೊಂಬಾರಜ ಅಂತ ನಾವ್ ಹೇಳಿದೀವಿ. ನೀನ್ ಏನ್ ಮಾಡ್ತಿದ್ಯೋ ಏನೋ, ನಿನ್ಗೆ ಯಾನ್ ಎತ್ಲಾಗಿತ್ತು ಒಂದು ಗೊತ್ತಿಲ್ಲಪ್ಪ. ಮತ್ತೆ ಈಟೊತ್ತವರೆಗೂ ಎಲ್ಲೋಗಿದ್ದೆ ನೀನು? ಎತ್ಲಾಗ ಹೋಗಿದ್ದೆ. ಇನ್ನೆಲ್ಲ ಹೋಗಿರ್ತೀಯ ಕಣೆ ಹೇಳು. ಅಲ್ಲಲ್ಲ ಅಂಗಡಿ ಮಂತ ಕೂತ್ಕೊಂಡ್ಬಿಟ್ಟು ಆಟೆ ಹೊಡ್ಕೊಂಡ್ ಬಂದಿರ್ತೀಯ ಈಟೊತ್ತಿಗೆ ಅಲ್ವಾ?
ಥೋ ಸುಮ್ಕಿರೆ, ನಾನು ಎಲ್ಲೂ ಟೀ ಅಂಗಡಿ ತಾವಲು ಹೋಗಿಲ್ಲ, ಎಲ್ಲೂ ಹರಟೆ ಹೊಡಿಯಕ್ಕೂ ಎಲ್ಲೂ ಹೋಗಿರಲ್ಲ. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಒಂದ್ ಗಳಿಗೆ ಕಣ್ಣಿಗೆ ಕಾಣ್ಲಿಲ್ಲ ಅಂದ್ರೆ ನಿನಗೆ ನಾನು ಅಲ್ಲೇ ಹೋಗ್ತೀನಿ, ನನಗೆ ಇನ್ನೇನು ಮಾಡಕ್ಕೆ ಆಮೆ ಇಲ್ವಾ? ಓ ಮಾತ್ ಮಾತಿಗೂ ಮಾತ್ ಮಾತಿಗೂ ಮಾತೆತ್ತಿರೆ ಅಂಗಡಿ ಮಂತ ಹೋಗ್ಬಿಟ್ಟು ಹರಟೆ ಹೊಡ್ಕೊಂಡ್ ಕೂತ್ಕೊಂಡ್ತೀಯ ಅಂತ ಹೇಳ್ತೀಯ. ಪರವಾಗಿಲ್ಲ ಕಡೆ ನೀನು ಹೋದ್ರಿಟು, ಹಂಗಾರೆ ನನಗೇನ್ ಮಾಡಕ್ಕೆ ಆಮೆ ಇಲ್ಲ ಅನ್ಕೊಂಡಿದ್ಯಾ ನೀನು? ಏಯ್ ಏನಾಯ್ತು ಗೊತ್ತೇನೆ, ಇಲ್ಲೇ ಆಚೆ ಕಡೆ ಕುಂತಿದ್ದೆ. ಅವ್ನು ನಮ್ಮ ಶಂಕರಜ್ಜಿದ್ದ ನೋಡು, ಅವ್ರ ಹಸಿಗೇನ ಆಗೈತೆ ಅಂತ ಕರೆದ್ಬಿಟ್ಟ. ಒಡ್ಬರ್ಲ ಒಡ್ಬರ್ಲ ರಂಗಜ್ಜ, ಇಲ್ಲಿ ಹಸ ಯಾಕ ಸರಿಯಾಗಿ ಮೇವು ತಿಂತಿಲ್ಲ ಏನಿಲ್ಲ, ಯಾಕ ಮಂಕ ಕುಂತೈತೆ, ಭಯ ಆಗುತ್ಕೊಂಡ್ ಬಾರ, ಮೊನ್ನೆ ಇನ್ನೂ ಕರ ಹಾಕೈತೆ ಅಂತ ಹೇಳ್ದ. ನಾನು ಅದಕ್ಕತ್ಲಾಗಿ ಒಳ್ಳೆ ಹಾಲು ಕೊಡೋ ಹಸ ಬೇರೆ ಎದರಿಕೆ ಆಗೋಯ್ತು ನನ್ಗೂ ಅತ್ಲಾಗ, ಅವನ ಮಕ ನೋಡಕ್ ಆಗ್ದಲ್ಲ ಅತ್ಲಾಗಿ ರಪ್ಪನ್ ಓಡೋದೆ. ಆಮೇಕಿಂದ ಅಷ್ಟ್ರಲ್ಲಿ ಡಾಕ್ಟರ್ ಬಂದಿದ್ರು, ನೋಡ್ಬಿಟ್ಟು ಹೇಳಿರು ಒಂದ್ರಿಟ್ಟು ಅಜೀರ್ಣ ಆಗಂಗ ಆಗೈತಂತೆ, ಅದೆಂತದ ಕ್ಯಾಲ್ಸಿಯಮ್ಮು ಕಡಿಮೆ ಆಗೈತಂತೆ ದೇಹದಲ್ಲಿ, ಹಸ್ಗುಳ ದೇಹದಲ್ಲಿ, ಹಸಿನ ದೇಹದಲ್ಲಿ ಕ್ಯಾಲ್ಸಿಯಂ ಅಂತ ಏನೋ ಹೇಳಿರಮ್ಮ ಡಾಕ್ಟ್ರು. ನನಗೂ ಗೊತ್ತಾಗ್ಲಿಲ್ಲ. ಜಾಸ್ತಿ ಒಂದ್ರಿಟ್ಟು ಬೆಲ್ಲ ಮತ್ತೆ ಅದೆಂತದ ಟಾನಿಕ್ಕು ಅವೆಲ್ಲ ಬರ್ದು ಕೊಟ್ಟಿದ್ದಾರೆ. ವಾಸಿ ಆಗೋದ್ಕೊಂಡು ಹೋಗ್ರಿ, ಯೋಚನೆ ಮಾಡಬೇಡ್ರಿ ಅಂತ ಹೇಳಿರುವ. ಅದಕ್ಕೆ ಅತ್ಲಾಗ ಒಂದ್ ಗಳಿಗೆ ಪಾಪ ಬೇಜಾರಲ್ಲಿದ್ದ ಅವನು. ರಪ್ಪ ನೀನ್ ಹೆಂಗ್ ಬರೋನ್ ಹೇಳು, ಒಂದ್ ಗಳಿಗೆ ಕೂತ್ಕೊಂಡು ಅಲ್ಲೇ ಮಾತಾಡ್ಸ್ಕೊಂಡು ಬಂದು ಇನ್ನೇನ್ ಮಾಡೋಣ ಅತ್ಲಾಗೆ ಅಂತ. ನಮಗೂ ಕಷ್ಟ ಸುಖಕ್ಕೆ ಆಗ್ತಾನಲ್ಲೇ ನಮ್ಮ ಶಂಕರಜ್ಜ. ಇವಾಗ ನಾವು ಆಗ್ಲಿಲ್ಲ ಅಂದ್ರೆ ಅದೇಂಗ್ ಸರಿ ಆಗುತ್ತೆ ಹೇಳು, ಕಷ್ಟಲ್ದಿರೋರ್ಗೆ ಆಗ್ಬೇಕಣೆ.
ಸರಿ ಕಣ, ಆಯ್ತು ಹೇಳು. ಅತ್ಲಾಗ ಹೋಗಿದ್ಯಾ ಅತ್ಲಾಗಿ? ಇವಾಗ ಏನ್ ಮಾಡೋದು? ಇವಾಗ ಹೋಗ್ ತಗೊಂಬರ್ತೀಯೋ ಏನೋ ಸಾಯಂಕಾಲದ ಕಡೆಯಿಂದ ಹೋಗ್ ತಗೊಂಬರ್ತೀಯ? ನೋಡಿ ಹೆಂಗ್ ಮಾಡ್ತೀಯ ಅತ್ಲಾಗಿ. ಹ್ಞೂ.
ಏ ಒತ್ತು ಬೇರೆ ಆಗೋಯ್ತು ಕಣೆ, ಚೆನ್ನಾಗಿರೋ ಕೋಳಿ ಸಿಗಲ್ಲ ಏನಿಲ್ಲ, ಇವಾಗ್ಲೇ ಹೋಗತ್ಲಾಗ ತಗೊಂಬರ್ತೀನಿ ಕಣೆ ಹೇಳಮ್ಮ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಹಿಂಗ್ ಹೋಗಿ ರಪ್ಪನ್ನ ಕಟ್ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ, ಇಲ್ಲ ಅಂದ್ರೆ ಒತ್ತಾಗ್ಬಿಡುತ್ ಕಣೆ, ಚೆನ್ನಾಗಿರೋ ಕೋಳಿ ಸಿಗಲ್ಲ ಏನಿಲ್ಲ.
ಆಗ ತಾತ ಇಲ್ಲೇ ಐತೆ. ತಾತ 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 ಮತ್ತೆ ನೀನು ನನಗ್ ಬಿಟ್ಬಿಟ್ಟು ನೀನು ಕೋಳಿ ತಗೊಂಬರಕ್ ಹೋಗಿದ್ದ ನೀನು. ನಾನು ಹೇಳಿದ್ದೆ ತಾನೇ ಅವಾಗ್ಲೇ, ನೀನೆ ನನಗ್ ಬಿಟ್ಟು ಹೋಗ್ಬೇಕಾದ್ರೆ ತಾತ ನಾನು ಬರ್ತೀನಂತ. ನನಗೆ ಅದ್ ಹೆಂಗ್ ಬಿಟ್ಟೋದೆ ನೀನು? ನೀನೇ ಹೇಳು ಒಂದ್ರಿಟು.
ಸುಮ್ಕಿಲ್ಲ ಪಾಪಲೇ, ಎಲ್ಲ ಹೋಗಿಲ್ಲ ಅತ್ಲಾಗಿ. ನಾನೆಲ್ಲ ಹೋಗಕ್ ಹೋಗೋಣ, ನಾನು ಶಂಕರಾಚಾರ್ಯ ಅಂತ ಹೋಗಿದ್ದೆ, ಇನ್ನು ಕೋಳಿ ತಗೊಂಬರಕ್ ಹೋಗಿಲ್ಲ ಕಣೋ, ಇವಾಗ ಹೋಗ್ತಿದ್ದೀನಿ. ಬರ್ತೀಯನ ಬಾ ಅತ್ಲಾಗ ಹೋಗೋಣ, ಇಬ್ರು ಜೊತೆಲಿ ಹೋಗ್ ಬರೋಣ. ನನಗೂ ಯಾಕ ಬೇಜಾರಾಗಂಗ ಆಗ್ತೈತೆ, ಬೈಕಲ್ಲಿ ಹಿಂದೆ ಕೂತ್ಕೊಂಡು ಅಂತ ಕಣ ಬಾ ಹೋಗ್ ಬರೋಣ.
ಹ್ಞೂ ಹ್ಞೂ ನಡೀತಾತ ಹಂಗಾರೆ, ಹೋಗ ನಡೀತಾತ. ಹ್ಞೂ ತಾತ, ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರಂತ. ಹ್ಞೂ, ಆ ಗಟ್ಟಿ ಗಟ್ಟಿ ಚಿಕನ್ ಇರುತ್ತೆ ನೋಡು, ಅದು ಬೇಡ ಕಣ್ತಾತ, ಫಾರಂ ಕೋಳಿದು ಚೆನ್ನಾಗಿರಲ್ಲ. ಹ್ಞೂ, ನನಗೆ ಬೈಲರ್ ಕೋಳಿದು ಬೇಕು, ಸರಿನಾ?
ಯಾವ್ದೋ ಒಂದ್ ತಗೊಂಬಂದ್ರೆ ಆಗುದ್ ಬಾರ್ ಪಾಪ ಅತ್ಲಾಗಿ, ನನಗೂ ಯಾಕ ಸಾಕಾಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ಬೆಳಿಗ್ಗೆ ಒಂದ್ ಗಳಿಗೆ ಸುಧಾರಿಸ್ಕೊಳ್ಳೋಣ ಅಂತ ನೋಡಿದ್ದು ಅಷ್ಟ್ರಲ್ಲಿ ನೋಡ್ಲಿ ಸುಸ್ತಾಗಂಗ ಆಗ್ತೈತೆ ನನಗೆ. ಅವ್ನ್ ಶಂಕರಜ್ಜ ಇದ್ದಾನಲ್ಲ, ಅವ್ನ್ ಶಂಕರಜ್ಜ ಬೇರೆ ಬಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟ ಕಣ್ ಪಾಪ, ಅದಕ್ಕೆ ಅರ್ಧ ಒತ್ತಾಗೋಯ್ತು. ಬಾ ಹೋಗಣ ಬಾ, ಇನ್ನೇನು ಒತ್ತಾಗೋಯ್ತು. ಇವಳೆ ಅದೇನ್ ರೆಡಿ ಮಾಡ್ಕೊಳ್ರೆ, ನಾವ್ ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಅತ್ಲಾಗಿ.
ಅದ್ಯಾಕ್ ಮಾಮ ಎಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ರ ಅತ್ತೆಗೆ? ಪಾಪನ್ ಬೇರೆ ಜೊತೆಲೆ ಕರ್ಕೊಂಡು ಹೋಗ್ತಿದ್ರ? ಎಲ್ಲ ಹೋಗ್ತಿದ್ರ? ಎಲ್ಲ ಮಾಮ ಹೋಗ್ತಿರೋದು ಇವಾಗ? ಎಲ್ಲೂ ಬೇಡ ಬರ್ರಿ. ಹ್ಞೂ, ಒಬ್ಬಿಟ್ಟಿನ ಊಟ ಮಾಡಿದೀನಿ. ಇದ್ಯಾಕ್ ಮಾಮ ಊಟ ಮಾಡ್ದಲೆ ಮನೆಯವರೆಲ್ಲ ಕಾಯ್ಕೊಂಡ್ ಕುಂತಿದೀವಿ, ನೀವು ಬರಿಲ್ಲ ಬರಿಲ್ಲ ಅಂತ ನೀವು ನೋಡಿದ್ರೆ ಇವಾಗ ಎಲ್ಲ ಹೋಗ್ತೀನಂತ ಬೇರೆ ಹೇಳ್ತಿದ್ದೀರಾ. ಹಾ ಬರ್ರಿ, ಮೊದ್ಲು ಊಟ ಮಾಡ್ಕೊಂಡು ಅದೆಲ್ಲಾದ್ರೂ ಹೋಗಿರಂತೆ ಬರ್ಮಮ್ಮ.
ಯಾ ಇದೇಂದ್ರಮ್ಮ ಹಿಂಗ್ ಹೇಳ್ತಿದ್ದೀರಾ ನೀವು? ಅಲ್ಲ, ಇಷ್ಟು ಬೇರೆ ನೆನ್ನೆ ಒಬ್ಬಿಟ್ಟು ಊಟ ಮಾಡ್ಬಿಟ್ರ ನೀವು? ಅದೆಷ್ಟು ಬೇಗ ಮಾಡಿದ್ರಮ್ಮ ನೀವು? ಪರವಾಗಿಲ್ಲ ಕಣ್ರಮ್ಮ. ಎಂತ ಒಬ್ಬಿಟ್ಟು? ಏನ್ ಬೇಳೆ ಒಬ್ಬಿಟ್ಟು ಮಾಡಿದಿರಾ, ಕಾಯಿ ಒಬ್ಬಿಟ್ಟು ಮಾಡಿದೀರಾ? ಆ
ಯಾ ಕಾಯಿ ಒಬ್ಬಿಟ್ಟು ಮಾಡಿದೀವಿ ಕಣಮ್ಮ, ಬೇಳೆ ಒಬ್ಬಿಟ್ಟನ್ ಬೇಡ ಅಂತ ಹೇಳಿರು. ಅವ್ರಿಗೆ ಕೇಳ್ದೆ ನಾನು ನಿಮ್ಮ ಮಗನಿಗೆ, ಅವ್ರಿದ್ದವ್ರು ಕಾಯಿ ಒಬ್ಬಿಟ್ಟು ಮಾಡುವ, ತೆಂಗಿನಕಾಯಿ ಒಬ್ಬಿಟ್ಟು ಬೇಳೆ ಒಬ್ಬಿಟ್ಟು ಬೇಡ ಅಂತ ಹೇಳಿರು. ಅದಕ್ಕೆ ಕಾಯಿ ಒಬ್ಬಿಟ್ಟು ಮಾಡಿದೀನಿ ಕಣ್ಮಮ್ಮ. ಇನ್ನೇನು ಮೂರ್ ಜನ ಇದ್ದು, ನಾನು ಅತ್ತೆ ಪವಿತ್ರಮ್ಮ ಇದ್ರಲ್ಲ, ಎಲ್ಲಾರು ಸೇರ್ಕೊಂಡ್ಬಿಟ್ಟು ರಪ್ಪನ ಮಾಡಾಕಿವು. ಅದೆಷ್ಟೊತ್ತಾಗುತ್ತೆ ಮಮ್ಮ ಮೂರ್ ಜನ ಇದ್ರೆ? ನಾನೇ ಬೇಗ ಬೇಗನೆ ಮಾಡ್ತೀನಂತೆ ಅಂತದ್ರಲ್ಲಿ ಇವತ್ತು ಅತ್ತೆ ಪವಿತ್ರಮ್ಮ ಮೂರ್ ಜನನೂ ಇದೀವಿ, ಬೇಗ ಬೇಗ ಹಾಗೆ ಹೋಯ್ತು ಅತ್ಲಾಗಿ. ನಾನು ಒಬ್ಬಿಟ್ಟು ಮಾಡ್ದೆ, ಅತ್ತೆ ಪಲ್ಯ ಮಾಡಿರು, ಪವಿತ್ರಮ್ಮ ಬೋಂಡ ಎಲ್ಲ ಮಾಡಿದ್ರು, ಕೋಸಂಬರಿ ಪಲ್ಯ ಎಲ್ಲ ಮಾಡ್ಕೊಂಡತ್ಲಾಗಿ ರಪ್ಪನತ್ಲ ಮುಗ್ದೇ ಹೋಯ್ತು. ಅದೆಷ್ಟೊತ್ತಾಗುತ್ತಂತ ಹೇಳ್ತೀರಾ ನೀವು? ಬರ್ರಿ, ಊಟ ಮಾಡ್ಕೊಂಡು ಅದೆಲ್ಲ ಹೋಗ್ತಿದ್ರ? ಎಲ್ ಮಮ್ಮ ಇವಾಗ ಹೋಗ್ತಿರೋದ್ ನೀವು?
ಅಮ್ಮಣಿ ಅಮ್ಮಣಿ ಕೋಳಿ ತಗೊಂಬರಕ್ ಹೋಗ್ತಿದ್ದೀನಿ ಕಣೆ. ಹ್ಞೂ, ನೀವು ನೋಡಿದ್ರೆ ಒಬ್ಬಿಟ್ಟಿನ ಊಟ ಮಾಡ್ಕೊಂಡ್ ಕುಂತಿದ್ದೀರಾ, ಸಾಯಂಕಾಲದ ಕಡೆಯಿಂದ ಕೋಳಿ ಮಾಡಿದ್ರೆ ಆಗುತ್ತಲ್ವ ಹಂಗಾರೆ? ಆ ನಡ್ರಿ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ. ಅಮ್ಮಣ್ಣಿ ಒಂದ್ ಕೆಲಸ ಮಾಡ್ರಿ, ನೀವೆಲ್ಲರೂ ಊಟ ಮಾಡ್ರಿ, ನಾನು ರಪ್ಪನ ಹೋಗ್ಬಿಟ್ಟು ಕೋಳಿ ತಗೊಂಬರ್ತೀನಿ. ಪಾಪಲೇ ನೀನು ಏನ್ ಬರೋದ್ ಬೇಡ, ಹೋಗು ಅಜ್ಜಿ ಜೊತೆ ಕೂತ್ಕೊಂಡು ನೀನು ಊಟ ಮಾಡುವ. ಈಗ ಹೋಗ್ಲಿಲ್ಲ ಅಂದ್ರೆ ಸರಿ ಆಗಲ್ಲ, ಹೋಗ್ರಿ ನೀವು ಊಟ ಮಾಡ್ರಿ ಮೊದ್ಲು.
ಹ್ಞೂ ಹ್ಞೂ ಅಷ್ಟೇ ಕಣ್ ತಾತ, ನನಗ್ ಬಿಟ್ಟು ಹೋಗ್ಬಿಟ್ರೆ ನೀನು, ನಾನ್ ಬರ್ತೀನಿ. ನಾನು ಊಟನೂ ಬೇಡ ಏನು ಬೇಡ, ನಿನ್ ಜೊತೆನೆ ಊಟ ಮಾಡ್ತೀನಿ. ಆಮೇಕಿಂದ ಬಂದ್ಬಿಟ್ಟು ನಡಿ, ನಾನು ಬರ್ತೀನಿ ನಿನ್ ಜೊತೆನೆ.
ಥೋ ಪಾಪ, ಅಯ್ಯ ಅನ್ನಿಸ್ಬೇಡ, ಸುಮ್ಕಿರ್ಬೇಕು, ಮಕ್ಳು ಹೇಳದ್ ಮಾತು ಕೇಳ್ಬೇಕು, ಹಿಂಗೆಲ್ಲ ಆಟ ಮಾಡಬಾರ್ದು. ಹೇಳೆ ಇವಳೆ ಇವಳೆ ಅವನಿಗೆ ಹೊಡೆದ್ರಿಟ್ಟು ಹೇಳೆ ಒಂದ್ರೇಟು. ಹ್ಞೂ, ನೀನ್ ಸುಮ್ಮಕ್ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯಮ್ಮ ಅತ್ಲಾಗಿ, ಆಟ ಮಾಡ್ತಿದ್ದಾನೆ, ಹೇಳು ಒಂದ್ರೇಟು ಸಮಜಾಯಿಸು ಅವನಿಗೆ.
ನಾನ್ ನೀನ್ ಏನ್ ಹೇಳಿದ್ರು ನಾನ್ ಮಾತು ಕೇಳಲ್ಲ, ನಾನು ಬರ್ತೀನಿ ಅಷ್ಟೇ. ನನಗೂ ಕರ್ಕೊಂಡು ಹೋಗು ಜೊತೆಲಿ. ಹೋಗ್ತಾತ, ನಾನು ಬರ್ತೀನಿ. ಬೆಳಗ್ಗೆ ನಾನು ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಮಾತ್ರ ಬಿಟ್ಟು ಹೋಗ್ತೀಯಾ? ಬೇಡ ಕಣ್ ಹೋಗು, ನಾನು ಬರ್ತೀನಿ ಆಟೆ. ಅಲ್ಲ ಕಣಜ, ನಾನು ಏನ್ ಸಮಜಾಯಿಸನ ಆ ಹುಡ್ಗಂಗೆ? ಏನ್ ಸಮಜಾಯಿಸನ? ನೀನ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಆ ಹುಡ್ಗಂಗೆ ಅದು ಇದು ತಿನ್ಸಿ ಕುರುಕ್ ತಿಂಡಿನ ರೂಢಿ ಮಾಡ್ಬಿಟ್ಟಿದೀಯಾ. ಇವಾಗ ಇಲ್ಲ ಪಾಪ ಮಂತ ಅಂದ್ರೆ ಅವ್ನು ಉಳ್ಕೊಳ್ತಾನ ಅವನು ಹುಡುಗ, ಅವನು ಇರಲ್ಲ. ನಾನು ನನ್ನ ತಾತನ ಜೊತೆನೆ ಹೋಗ್ತೀನಿ ಅಂತ ಹೇಳ್ತಾನೆ. ಅದ್ರಲ್ಲೂ ಅವ್ರ ತೋಟದಲ್ಲೇನೆ ಅವ್ರ ಚಿಕ್ಕಪ್ಪನ ಜೊತೆ ಕಾರಲ್ಲಿ ಬರ್ಲ ಪಾಪ ಅಂತ ಕರೆದಾಗ್ಲೇನೆ, ಅವ್ರ ಚಿಕ್ಕಪ್ಪ ಕರೆದ್ರೇನೆ ಹೋಗಿಲ್ಲ ಅವನು. ಅಂತದ್ರಲ್ಲಿ ಇವಾಗ ನೀನೆಲ್ಲ ಹೋಗ್ತಿದ್ಯಾ, ನಿನಗ್ ಬಿಟ್ಟು ಎಲ್ಲಿರ್ತಾನ ಅವನು? ಹೋಗ್ ಕರ್ಕೊಂಡು ಹೋಗು. ರೂಢಿ ಮಾಡೋದ್ ನೀನ್ ರೂಢಿ ಮಾಡ್ಬಿಟ್ಟು ಇವಾಗ ನನಗೆ ಹೇಳಿದ್ರೆ ನಾನೇನು ಮಾಡೋಣ? ನಾನೇನು ಮಾತಾಡಲ್ಲಪ್ಪ. ಯಾಕೆ ಮಾಮ ಹಿಂಗಾಟ ಮಾಡ್ತಿದ್ದೀರಾ ನೀವು? ಅಲ್ಕಣ ಮಾಮ, ನಾವು ಇಷ್ಟೊತ್ತವರೆಗೂ ನಿಮ್ಗೆ ಕಾಯ್ಕೊಂಡಿದೀವಿ. ನಿಮಗೆ ಕಾಯ್ಕೊಂಡಿದೀವಿ ಊಟ ಮಾಡೋಣ ಅಂತ. ಅವ್ರು ನೋಡಿದ್ರೆ ಅವರು ಅಪ್ಪಯ್ಯ ಬರ್ಲಿ ಅಪ್ಪಯ್ಯ ಬರ್ಲಿ ಅಂತ ಅವ್ರಿಬ್ರು ಕಾಯ್ಕೊಂಡ್ ಕುಂತಾರೆ. ನಾವು ನೀವು ಬರ್ಲಿ ಅಂತ ನಾವು ಕಾಯ್ಕೊಂಡ್ ಕುಂತಿದೀವಿ. ಇವಾಗ ನೀವು ಬರ್ಲಿಲ್ಲ ಅಂದ್ರೆ ಸರಿ ಆಗುತ್ತೆ ನಮ್ಮಮ್ಮ, ಎಲ್ಲ ಹೊಟ್ಟೆ ಹಸ್ಕೊಂಡ್ ಕುಂತಿದೀವಿ. ಬಾರ್ ಮಾಮ. ಸರಿ ಕಣ, ಆಯ್ತು ಹೋಗ್ರಿ, ನಿಮ್ದೇ ಆಟ, ನೀವು ಗೆಲ್ಬೇಕಾದ್ರೆ ಇನ್ನೇನು ಮಾಡಕ್ಕಾಗಲ್ಲ. ನಾವೇನು ಹೊಟ್ಟೆ ಹಸ್ಕೊಂಡೆ ಕುಂತಿರ್ತೀವಿ, ಹೋಗ್ರಿ. ನೀವು ಬಂದಾದ್ಮೇಲೆ ನಾನೇ ಒಟ್ಟಿಗೆ ಊಟ ಮಾಡಿದ್ರಾಗುತ್ತೆ ಅಲ್ವೇನತ್ತೆ? ಹಂಗೆ ಮಾಡೋದ್ ಕಣೆ ಹೇಳ್ರಿ. ಹೋಗ್ ಮಮ್ಮ, ಹೋಗ್ಬಾ, ಹೋಗು, ಕೋಳಿ ಕಟ್ ಮಾಡಿಸ್ಕೊಂಬ ಹೋಗು, ಅರ್ಜೆಂಟಾಗಿ ಹೋಗ್ತಿದ್ದೆ ನೀನು.
ತರಿಕೆ ಇದ್ಯಾಕೆ ಅಮ್ಮಣ್ಣಿ ಸರೋಜಮ್ಮ, ನೀನು ಇಷ್ಟು ಬೀರನೆ ನನ್ನ ಮೇಲೆ ಕೋಪ ಮಾಡ್ಕೊಳೋದ್ ಕಲ್ತ್ ಬಿಟ್ಟಿದ್ಯಾ? ನಾನು ಹೇಳೋದು ಅರ್ಥ ಆಗ್ತಿಲ್ವೇನಮ್ಮ? ಅಲ್ ಕಣಮ್ಮ, ಇವಾಗ ಹೋಗ್ಲಿಲ್ಲ ಅಂದ್ರೆ ಮೊದ್ಲೇ ಬೆಳಗ್ಗೆ ಹೋದ್ರೇನೆ ಚೆನ್ನಾಗಿರೋ ಕೋಳಿ ಸಿಗೋದು, ಅದ್ರಲ್ಲೂ ಅಲ್ಲೇ ಒತ್ತಾಗ್ತಾ ಬಂದೈತಲೆ. ಹ್ಞೂ, ಈಗಲೇ ನನಗೆ ಕೋಳಿ ಸಿಗಲ್ಲ ಅಂತಂದ್ರೆ ಸಾಯಂಕಾಲದ ಕಡೆಯಿಂದ ಏನಾರು ಕೋಳಿ ತಗೊಂಬರ್ತೀನಂತ ಹೋದ್ರೆ ಎಲ್ಲ ಖಾಲಿ ಆಗಿದ್ರೆ ಏನ್ ಮಾಡ್ತೀಯ ಹೇಳು? ಆ ಹುಡುಗರು ನೋಡಿದ್ರೆ ಎದ್ದಡಿಕೆಲ್ಲ ನೆನ ಬೇರೆ ಹೋಗ್ತೀವಂತ ಹೇಳ್ತಿದಾರೆ. ಏನ್ ಮಾಡೋದ್ ಹೇಳಮ್ಮ ನೀನೇ? ಇಂತ ಹಿಂಗ್ ಮಾಡಮಮ್ಮ ಅಂತ ಹೇಳಿದ್ರೆ ಹಿಂಗ್ ಮಾಡ್ಬಿಡ್ತೀನಿ ನೋಡು ತಾಯಿ. ಹ್ಞೂ, ಈ ಕೋಳಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದ್ ಹೇಳು ನೀನೇ? ಅದಕ್ಕೆ ಹೋಗ್ತಿರೋದು ಸುಮ್ಕಿರುವಂಗ ಆತರ ಮಾಡಬಾರ್ದು ನೀನು.
ಅಲ್ಕಣ ಮಮ್ಮ, ಕೋಳಿ ಖಾಲಿ ಆಗ್ಲಿ ಏನ್ ಪರವಾಗಿಲ್ಲ, ಕಡೆ ಬರ್ರಿ. ಹ್ಮ್, ಇನ್ನೇನ್ ಕಾರ್ ಐತೆ, ಕತ್ಲಾದ್ರೂ ಏನ್ ಪರವಾಗಿಲ್ಲ. ತಿಪ್ಟೂರಿಗೆ ಹೋಗ್ಬಿಟ್ಟು ಅವರು ಇವ್ ನಮ್ ರಮೇಶಪ್ಪ ಇಬ್ರು ಹೋಗ್ಬಿಟ್ಟು ತಗೊಂಬರ್ತಾರೆ. ನೀವೇನೇನು ಹೋಗೋದೇನ್ ಬೇಡ, ಬರ್ರಿ ನೀವು ಆರಾಮಾಗಿ ಊಟ ಮಾಡ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೊಳ್ಳಿ ಬರ್ರಿ. ಹ್ಮ್, ಪಾಪನಿಗೂ ಕಳ್ಸೋಣ ಬೇಕಾದ್ರೆ ಜೊತೆಲೇನೆ, ಅವ್ರ ಮೂರ್ ಜನನು ಹೋಗ್ ಬರ್ಲಿ. ನೀವು ಇನ್ನೇನ್ ತಗೊಂಬರಕ್ ಹೋಗ್ತೀರಾ? ಮೊದ್ಲು ಊಟ ಮಾಡಿ ಬರ್ರಿ ಮಮ್ಮ. ಅಲ್ಕಣ ಮಮ್ಮ, ಇಷ್ಟೊತ್ತವರೆಗೂ ನಿಮ್ಗೋಸ್ಕರನೇ ಕಾಯ್ಕೊಂಡಿದೀವಿ. ತಿರ್ಗಾ ಇವಾಗ ನೀವು ಹೋಗ್ಬಿಟ್ರೆ ಯಾರು ಇರ್ತಾರೆ ಹೇಳ ಮಮ್ಮ, ಬೇಜಾರಾಗಲ್ವಾ? ನೀವೇ ಒಂದಿಟ್ಟು ಅರ್ಥ ಮಾಡ್ಕೊಳ್ರಿ.
ಅಮ್ಮಣ್ಣಿ, ನನಗೂ ಅರ್ಥ ಆಗುತ್ತೆ ಕಣೆ. ಹ್ಞೂ, ನನಗೋಸ್ಕರ ಕಾಯ್ಕೊಂಡಿದ್ದೀರಂತ ಗೊತ್ತು. ನಂದೇನಂದ್ರೆ ಇವಾಗ ತಿಪ್ಟೂರಿಗೆ ಹೋಗ್ತೀರಂದ್ರೆ ಅವರೇ ಹೋಗಿ ತಗೊಂಬರ್ತಾರಂದ್ರೆ ನನ್ಗೇನು ಭಯ ಇಲ್ಲ. ಹ್ಞೂ, ಅವ್ರು ನೋಡಿದ್ರೆ ಅವ್ರು ಬೇಗ ಹೋಗ್ತೀನಂತ ಹೇಳ್ತಿದ್ದಾರೆ. ಮತ್ತೆ ಕೋಳಿ ಸಿಗ್ಲಿಲ್ಲ ಅಂದ್ರೆ ಹ್ಞೂ ಹಂಗೆ ಕಳ್ಸಕ್ ಆಗುತ್ತೆ ಹೇಳು? ಬೆಳಿಗ್ಗೆಯಿಂದ ಕೋಳಿ ತಗೊಂಬರ್ತೀವಿ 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 ಅಂತ ಹೇಳಿ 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 ಬರೀ ಅದು ಇದು ಮಾಡೋದೇ ಆಗೋಯ್ತೆ. ಅದಕ್ಕೋಸ್ಕರ ಅತ್ಲಾಗಿ ಏನಾದ್ರು ಸಿಗ್ಲಿಲ್ಲ ಅಂದ್ರೆ ಮತ್ತೆ ಅವ್ರು ಬೇಜಾರು ಮಾಡ್ಕೊಂತಾರೆ ಅಂತ ನಾನು ಅರ್ಜೆಂಟ್ ಮಾಡಿದ ಆಟೆಯ. ಇವಾಗ ಆಯ್ತು, ಅವ್ರು ಹೋಗಿ ತಗೊಂಬರ್ತಾರಂದ್ರೆ ಏನು ಭಯ ಇಲ್ಲ ನನ್ಗೇನು. ನನಗೆ ಸದ್ಯ ಸುಧಾರಿಸ್ಕೊಂಡ್ರೆ ಸಾಕು ಅನಿಸ್ತೈತೆ ನನ್ಗೆ ಮೊದ್ಲು. ಹ್ಞೂ, ನಡೀತಾಯಿ ಹಂಗಾರೆ ಊಟ ಮಾಡೋದು ನಡಿ. ಅಲ್ಕಣಮ್ಮ, ಹೆಂಗ ಕಾಯಿ ಒಬ್ಬಿಟ್ಟು ಮಾಡಿದ್ಯಾ ಅಂತ ಹೇಳ್ತಿದ್ಯಾ ಪಾಪಲೇ? ನಡಿಲಾ, ಕಾಯಿ ಒಬ್ಬಿಟ್ಟಂತೆ. ಹ್ಞೂ, ಸರಿಯಾಗಿ ತಿನ್ಬಿಡ ನಡಿಯೋ ಪಾಪ. ಹ್ಞೂ, ಏನಂದ್ರೆ ಕಾಯಿ ಒಬ್ಬಿಟ್ಟಿಗೆ ಪಾಪ ತುಪ್ಪ, ಎಮ್ಮೆ ತುಪ್ಪ, ಅದ್ರ ಜೊತೆ ಹಾಲು, ಆಹಾ ಕಲಸ್ಕೊಂಡು ತಿಂದ್ರೆ ಪಾಪ ಬಾಯಲ್ಲಿ ನೀರ್ ಬರ್ತೈತ್ ಕಣೋ ನನಗೆ. ನಡಿ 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 ಬೇಗ ಕೈ ತೊಳ್ಕೊಂಡು ಚೆನ್ನಾಗಿ ಕೈ ತೊಳ್ಕ ಸೋಪ್ ಹಾಕೊಂಡು ತೊಳ್ಕೊಂಡು ತಿನ್ನ ನಡಿಲ ಪಾಪ ಲೇ. ಹ್ಞೂ, ಸಾಯಂಕಾಲ ತಿರ್ಗಾ ಕೋಳಿ ಬಾಡಿದ ಊಟ ನೋಡು ನೋಡಿ. ಇವತ್ತು ಹಬ್ಬ ನಮ್ಮ ಪಾಪಂಗೆ ಇವತ್ತು.
ಯಾ ಸುಮ್ಮಗ್ ಹೋಗ್ತಾವ ಈಟೊತ್ತರ್ಗು ಕೋಳಿ ತಗೊಂಬರೋದಂತ ಹೋಗೋಣ ಬೋಗನ ಅಂತ ಜೊತೆಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನೀನು ಅಮ್ಮ ಹೇಳ್ದಂಗೆ ಬೇಡ ಅಂತ ಹೇಳ್ತಿದೀಯ. ಹೋಗು, ನನಗೆ ಇನ್ನೂ ಬೇಜಾರಾಗ್ತೈತೆ. ಹೆಂಗ ನಿನ್ ಜೊತೆ ಬಂದ್ ಹೆಂಗ ಏನಾದ್ರೂ ತಿನ್ಕೊಂಡ್ ಬರ್ಬೋದಿತ್ತು ಅತ್ಲಾಗಿ. ಹ್ಮ್, ಒಬ್ಬಿಟ್ಟು ಸಿಹಿ ಇರುತ್ತೆ, ನನಗೆ ತಿನ್ನಕ್ಕಾಗಲ್ ಕಣ ಹೋಗ್ತಾತ. ಏ ಹೋಗು.
ಪಾಪ ಹಿಂಗೆಲ್ಲ ಹೇಳ್ಬಾರ್ದು. ಸಾಯಂಕಾಲ ಬೇಕಾರೆ ನಾನು ನಿಮ್ ಚಿಕ್ಕಪ್ಪ ನಿಮ್ಮ ಅಪ್ಪನ ಜೊತೆ ಹೋಗೋಣಂತೆ ಬಾರೋ, ಅದಕ್ಕೇನಂತೆ. ನಮ್ಗೇನ್ ಕರ್ಕೊಂಡು ಹೋಗಲ್ಲ ಅಂತಾರ ಕಾರಲ್ಲಿ? ನೀನ್ ಚೆನ್ನಾಗಿ ಹೇಳ್ತೀಯ ಕಳ್ಳ ಪಾಪ. ನಾನಿರೋವರೆಗೂ ನೀನ್ ಹೆದರ್ಬೇಡ ಬಾರೋ. ಇವಾಗ ಹೊಟ್ಟೆ ತುಂಬಾ ಊಟ ಮಾಡಿದ್ರೆ ಮಾತ್ರ ನೋಡು, ನಿಮ್ ಚಿಕ್ಕಪ್ಪ ನಿಮ್ಮ ಅಪ್ಪನ ಜೊತೆ ನಾನು ಬರ್ತೀನಿ, ನಿನ್ಗೂ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂದ್ರೆ ನೀವಿಬ್ರು ಹೋಗ್ ಬರ್ರಪ್ಪ, ನಾವು ಬರಲ್ಲ ಅಂತ ಹೇಳ್ಬಿಡ್ತೀನಿ ನೋಡು. ನೀನ್ ನನ್ನ ಮಾತು ಕೇಳಂಗಿದ್ರೆ ಮಾತ್ರ ನಿನ್ಗೂ ಅವ್ರ ಜೊತೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಬಿಡು ಹೋಗ್ಲಿ ಅತ್ಲಾಗಿ. ನಡಿಯ ಹೋಗೋಣ, ಊಟ ಮಾಡೋದು ನಡಿ. ಅವ್ನು ಊಟ ಮಾಡಲ್ವಂತೆ ನಡಿ. ಹ್ಞೂ
ಇಲ್ಲ ಕಣ್ ನಡೀತಾತ, ನೀನ್ ಕರ್ಕೊಂಡು ಹೋಗ್ತೀಯ ಅಂದ್ರೆ ಮಾತ್ರ ನಾನ್ ಗ್ಯಾರಂಟಿ, ನೀನ್ ಹೇಳಿದ್ದೆಲ್ಲ ಮಾತು ಕೇಳ್ತೀನಿ. ಏನ್ ತಿನ್ಬೇಕು ತಾತ? ಎಷ್ಟು ಒಬ್ಬಿಟ್ಟು ತಿನ್ಬೇಕು ಹೇಳು, ತಿನ್ಬಿಡ್ತೀನಿ ಇವಾಗ್ಲೇನೆ. ಆದ್ರೆ ತಾತ ಸಿಹಿ ಇರುತ್ ಕಣ್ ತಾತ, ನಾನು ಬೋಂಡ ಮಾಡಿದ್ರೆ ಬೋಂಡ ಬಜ್ಜಿ ಮಾತ್ರ ತಿಂತೀನಿ, ಪಲ್ಯ ತಿಂತೀನಿ, ಕೋಸಂಬರಿ ತಿಂತೀನಿ. ಆದ್ರೆ ಒಬ್ಬಿಟ್ಟು ಒಂದ್ ಈಟೆ ಇಟ್ಟು ತಿಂತೀನಿ ಕಣ್ ತಾತ. ಹಠ ಮಾಡ್ಬೇಡ, ಬೈಬೇಡ ಪ್ಲೀಸ್ ಕಣ್ ತಾತ.
ಪಾಪ ನಿನಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡಿ ನಡಿಲ್ಲ. ಹ್ಞೂ, ಒಟ್ನಲ್ಲಿ ನನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ಬೇಕು ನೀನು ಹೊಟ್ಟೆ ತುಂಬ. ನಾನು ಕಣ್ಣಾರೆ ನೋಡ್ಬೇಕು. ನೀನ್ ನನ್ನ ಮಗನ ನೀವು ಇದಿರಲ್ಲ ನೀವು ಹುಡುಗರು, ನಿಮ್ ಬರೀ ಆಟ ಆಡೋದು ಹುಚ್ಚು ಬಿಟ್ರೆ ಇನ್ನೇನು ಇರಲ್ಲ. ಊಟದ ಕಡೆನೂ ಗಮನ ಕೊಡಲ್ಲ, ಏನಿಲ್ಲ. ನಾವ್ ಹಂಗೆ ಬಿಟ್ಬಿಟ್ರೆ ನಿಮ್ಗೆ ಊಟನೂ ಮಾಡಲ್ಲ, ಏನಿಲ್ಲ, ಹೆಂಗ ಆರಾಮಾಗಿದ್ದು ಬಿಡ್ತೀರಾ ನೀವು. ಹ್ಞೂ, ನಡಿ ನಡಿ, ಊಟ ಮಾಡಿ ನಡಿ. ನನ್ನ ಕಣ್ಮುಂದೆ ಊಟ ಮಾಡ್ಬೇಕು ನೀನು, ಅವಾಗ್ಲೇ ನನಗೂ ಸಮಾಧಾನ ಆಗೋದು. ಇವಳೆ ನಡಿಯೇ, ಊಟ ಮಾಡ ನಡಿಯೇ. ಇನ್ನು ನಿನ್ಕಂಡೇನ್ ನೋಡ್ತಿದ್ಯಾ? ಇವಳೆ, ಚಿತ್ರಾನ್ನದಲ್ಲಿ ಒಂದ್ ರೇಟು ಉಪ್ಪು ಕಡಿಮೆ ಆಗೈತೆ ಕಣೆ, ಸಪ್ಪೆ ಆಗೈತೆ. ಒಂದ್ ರೇಟು ನೋಡಿ ಉಪ್ಪು ಹಾಕು. ಹ್ಞೂ, ಹಂಗೆ ಪಲ್ಯದಲ್ಲೂ ಆಟೆಯ ಒಂದ್ ರೇಟು ಉಪ್ಪು ಕಡಿಮೆ ಆಗೈತೆ. ಅದು ಬಿಟ್ರೆ ಊಟ ಮಾತ್ರ ಎಲ್ಲ ಚೆನ್ನಾಗೈತೆ ಕಣೆ, ಸೂಪರ್ ಆಗಿ ಮಾಡಿದೀರಾ. ಹ್ಞೂ, ಒಬ್ಬಿಟ್ಟು ಯಾರೇ ಮಾಡಿದ್ದು? ಅಮ್ಮಯ್ಯ ಮಾಡ್ತಾ? ಏ, ಅಮ್ಮಯ್ಯ ಮಾಡಿರುತ್ತೆ ಗ್ಯಾರಂಟಿ, ನನಗೂ ಗೊತ್ತು ಕಣೆ ಹೇಳು. ಯಾಕಂತೀಯ, ಅಮ್ಮಯ್ಯನ ಕೈ ರುಚಿನೇ ಅದು ಬೇರೆ ಥರ ಇರುತ್ತೆ. ಹ್ಞೂ, ಅದ್ರಲ್ಲೂ ಕಾಯಿ ಒಬ್ಬಿಟ್ಟು ಅಮ್ಮ ಮಾಡ್ತಿದಾರಂದ್ರೆ ಹ್ಮ್ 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 ಕುಂತಿದ್ರೆ ಇಲ್ಲಿ ಘಮ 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 ಅಂತಿರುತ್ತೆ, ಯಾವಾಗ ತಿನ್ಬೇಕು ಅನಿಸ್ತಿರುತ್ತೆ. ಮೊದ್ಲಂತೂ ನಾನು ರಮೇಶ ಇಬ್ರು ಮೂರ್ ಮೂರ್ ನಾಲ್ಕು ನಾಲ್ಕು ಕಾಯಿ ಒಬ್ಬಿಟ್ಟು ತಿಂತಿದ್ದು ಕಣೆ. ಹ್ಞೂ, ಅಮ್ಮಯ್ಯ ಅಲ್ಲಿ ಒಳಗಡೆ ಮಾಡ್ತೈತಂದ್ರೆ ಈ ಯುಗಾದಿ ಹಬ್ಬಕ್ಕೆಲ್ಲ ನಾವು ತಿಂತಿದ್ವಲ್ಲ, ಅಮ್ಮಯ್ಯ ಒಳಗಡೆ ಮಾಡ್ತಿದಾರಂದ್ರೆ ನಾವಿಲ್ಲೇನೆ ಮಾಡ ಅರ್ಧ ಮಾಡ್ತಾ ಮಾಡ್ತಾನೆ ಅರ್ಧ ತಿನ್ಬಿಡ್ತಿದ್ದು ನಾನು ಅಮ್ಮ. ಕೇಳ್ಬೇಕಾದ್ರೆ ರಮೇಶಂಗೆ.
ಹೋಗೋಣ ಪಾಪ, ನಾನೇ ಕಣಪ್ಪ ಮಾಡಿದ್ದು ಕಾಯಿ ಒಬ್ಬಿಟ್ಟು. ನಾವು ಚೆನ್ನಾಗೈತಾ, ರುಚಿ ಆಗೈತಾ? ಪಾಪ ಏನ್ ಗೊತ್ತೇಂದ್ರು, ಎಲೆ ನಾನೇ ಮಾಡ್ಬೇಕಂತ ಏನ್ ಅನ್ಕೊಂಡಿರಲ್ಲ ಕಣೋ, ನಾನು ಕಾಯಿ ಒಬ್ಬಿಟ್ಟೆ ಮಾಡ್ಬೇಕಂತ ಅನ್ಕೊಂಡಿರಲ್ಲ, ಬ್ಯಾಳೆ ಒಬ್ಬಿಟ್ಟು ಮಾಡೋಣ ಅಂತ ಅನ್ಕೊಂಡೆ. ಆಮೇಕಿಂದ ಇವ್ರು ರಮೇಶ್ ಅಪ್ಪಂಗೆ ಇವನಿಗೆ ಕಾಯಿ ಒಬ್ಬಿಟ್ಟಂದ್ರೆ, ತೆಂಗಿನಕಾಯಿ ಒಬ್ಬಿಟ್ಟಂದ್ರೆ ಬಲು ಇಷ್ಟ ಅಲ್ವೇನಪ್ಪ. ಅದಕ್ಕೆ ನಾನು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ತಡ ಆದ್ರೂ ಪರವಾಗಿಲ್ಲ ನಾನೇ ಮಾಡೋದಂತ ಅಮ್ಮಣ್ಣಿ ಸರೋಜಮ್ಮನನ್ನು ಪವಿತ್ರಮ್ಮ ಇಬ್ಬರಾಳು ಮಾಡ್ತೀವಿ ಕಣತ್ತೆ, ನೀವು ಹೋಗ್ರಿ ಆರಾಮಾಗಿ ಕೂತ್ಕೊಳ್ರಿ ಅಂತ ಹೇಳಿರು. ಆದ್ರೂ ನನ್ನ ಕೈ ರುಚಿದ್ ಮಾಡ್ಕೊಡೋಣ ಪಾಪಂಗೆ, ಅಪರೂಪಕ್ಕೆ ಬಂದಿದ್ದಾರಲ್ಲ ಅಂತ ಮಾಡ್ದೆ ಕಂಡ ಪಾಪ. ಹ್ಞೂ, ಅದ್ರಲ್ಲಿ ಕಡಲೆ ಬೀಜ ಎಲ್ಲ ಹಾಕಿದೀನಿ, ಹುರಿದು ಎಲ್ಲ ಹಾಕ್ಬಿಟ್ಟು ಕಾಯೆಲ್ಲ ಹುರಿದು ಪಾಕ ಎಲ್ಲ ಹಾಕ್ಬಿಟ್ಟು ಬೆಲ್ಲದ ಪಾಕ ಸಕ್ಕರೆ ಪಾಕ ಎಲ್ಲ ಹಾಕಿ ಮಾಡಿದೀನಿ ಪಾಪ. ಹ್ಞೂ, ರುಚಿ ಆಗೈತೆ ಅಂದ್ರಲ್ಲ ಪಾಪ, ಇನ್ನೊಂದು ತಿಂದ್ರು ಹಾಕಿಸ್ಕೊಂಡ್ರು. ಅಕ್ಕ, ಅತ್ತೆ ಹೇಳ್ತಿರೋ ನೋಡಿದ್ರೆ ಕಾಯಿ ಒಬ್ಬಿಟ್ಟು ಅಷ್ಟೊಂದು ರುಚಿ ಆಗೈತೇನಕ್ಕ. ಅಕ್ಕ, ನನ್ಗಂತೂ ಎತ್ಕೊಂಡು ಇಲ್ಲೇ ತಿನ್ಬೇಕನ್ನಿಸ್ತೈತೆ, ಆದ್ರೆ ಏನ್ ಮಾಡ್ತೀಯಾ, ಇವ್ರದೆಲ್ಲ ಊಟ ಆಗ್ಲಿ ಅಂತ ವೆಯ್ಟ್ ಮಾಡ್ತಿದೀನಿ ಅಷ್ಟೇನಕ್ಕ. ಹ್ಞೂ, ನೀವು ನನ್ ಜೊತೆನೆ ಕೂತ್ಕೊಂಡಿದ್ದಿದ್ರೆ ಅತ್ಲಾಗಿ ನಾವು ಅತ್ಲಾಗ ಊಟ ಮಾಡ್ಬೋದಿತ್ತು ಅಕ್ಕ. ಹ್ಞೂ, ನನ್ಗಂತೂ ಈ ಒಬ್ಬಿಟ್ಟು ನೋಡಿದ್ರೆ ಇವ್ರು ಬೇರೆ ಅತ್ತೆ ಹೇಳ್ತಿರೋದ್ ನೋಡಿ, ಅಣ್ಣ ಬೇರೆ ಹಿಂಗ್ ಹೇಳ್ತಿದಾರೆ ಕಾಯಿ ಒಬ್ಬಿಟ್ಟು ಸೂಪರ್ ಆಗೈತ್ ಕಣಮ್ಮ ಅಂತ. ನನ್ಗಂತೂ ಬಾಯಲ್ಲಿ ಹಂಗೆ ನೀರ್ ಬರ್ತೈತ್ ಕಣಕ್ಕ. ಅಕ್ಕ, ಬಾರಕ್ಕ ಬೇಗ ನಾವು ಕೂತ್ಕೊಳ್ಳೋಣ ಊಟಕ್ಕೆ. <laughs> ಇಷ್ಟ ಆಯ್ತೇನಮ್ಮ ನಿನ್ಗೆ? ಅಲ್ಲ ಕಣಮ್ಮ ಪವಿತ್ರಮ್ಮ, ಮೊದ್ಲೇ ಹೇಳಿದ್ರೆ ನಿನ್ಗೆ ಊಟ ಕೂರಿಸ್ಬಿಟ್ಟು ನಾನೇ ಉಂಬಕ್ಕೆಲ್ಲಾರ್ಗು ಇಡ್ತಿದ್ನಲ್ಲಮ್ಮ, ಎಂತ ಕೆಲ್ಸ ಆಗೋಯ್ತು ನೋಡು. ಆ ನೀನೇ ತಾನೇ ಹೇಳಿದ್ದು ನಾನು ಊಟ ಕುತ್ಕೊಳ್ಳಮ್ಮ ಕುತ್ಕೊಳ್ಳಮ್ಮ ಅಂತ ನಿನ್ಗೆ ಹೇಳ್ದೆ ನಾನು. ಆದ್ರೂ ಅಕ್ಕ ನೀವು ಊಟ ಮಾಡಿಲ್ಲ, ನೀವೆಲ್ಲ ಊಟ ಮಾಡಾದ್ಮೇಲೆ ನೀನು ಊಟ ಮಾಡಿಲ್ಲ ಅಂದ್ರೆ ನಾನ್ ಹೆಂಗ್ ಊಟ ಮಾಡೋದ ನಿಮಗ್ ಬಿಟ್ಟು ಅಂತ ಹೇಳ್ದೆ ನೀನು. ಅಮ್ಮಣ್ಣಿ ಆಸೆ ಆಗ್ತೈತಾ? ಸರಿ ಸರಿ ಆಯ್ತು, ಇನ್ನೇನು ಇವ್ರದ್ದು ಆಗ್ಲಿ ತಡಿ ಅತ್ಲಾಗಿ. ಹ್ಞೂ, ಆದ ತಕ್ಷಣ ಅತ್ಲಾಗ ಊಟ ಕೂತ್ಕೊಳ್ಳೋಣ ನಾವಿಬ್ರಾಳು. ಏನ್ ಮಾಡ್ತೀವಿ ಇವಾಗ? ಎಲ್ಲಾರು ಒಟ್ಟಿಗೆ ಕೂತ್ಕೊಂಡ್ಬಿಟ್ರೆ ಅವರಿಗೆ ಉಂಬಕ್ಕಿಡೋರು ಯಾರು ಹೇಳು? ಅದಕ್ಕೋಸ್ಕರ ಅತ್ಲಾಗಿ ನಾನ್ ಅತ್ಲಾಗಿ ದಿನಾಲೂ ಅಷ್ಟೇ, ಇವರೆಲ್ಲ ಊಟ ಮಾಡಾದ್ಮೇಲೆ ಕಡೆಗೆ ನಾನು ಊಟ ಮಾಡೋದು. ಏನ್ ಮಾಡ್ತೀಯ ಅಮ್ಮಣ್ಣಿ, ಹಂಗೆ ಅಲ್ವಾ? ಈಗ ಉಂಬಕ್ಕಿಡಲ್ಲ ಪಾಪ ಅತ್ತೆ ಕೈಲಿ ಎದ್ ನಿನ್ಕಡಕ್ಕಾಗಲ್ಲ, ಬಗ್ಗ ಹಾಕಕ್ಕಾಗಲ್ಲ, ಏನಿಲ್ಲ. ಕೈಲಾದಷ್ಟು ಅವರು ಮಾಡಿಸ್ತಾರೆ. ಹಾಗಂತ ಎಲ್ಲಾ ಕೆಲಸ ಅವ್ರ ಮೇಲೆ ಬಿಡಕ್ ಆಗಲ್ವಲ್ಲ ಅಮ್ಮಣಿ. ಅದಕ್ಕೋಸ್ಕರ ಅತ್ಲಾಗಿ ನಾನೇ ಅತ್ಲಾಗಿ ಇದ್ ಮಾಡ್ದಮ್ಮ. ಸರಿ ಆಯ್ತು, ನೀನೇನ್ ಊಟ ಕೂತ್ಕೊಳ್ಳೋಣಂತೆ ತಡಿ, ಅತ್ಲಾಗಿ ಊಟ ಮಾಡೋಣ ನಾವಿಬ್ರಾಳು.
ಅಲ್ಕಂಡ್ರಮ್ಮ, ನೀವು ಅತ್ಲಾಗಿ ಜೊತೆಲೆ ಊಟ ಕೂತ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದಮ್ಮ ಅತ್ಲಾಗಿ. ಹ್ಞೂ, ಇನ್ನೇನ್ ಎಲ್ಲ ಒಬ್ಬಿಟ್ಟು ಎಲ್ಲಾದ್ರೂ ಹಾಕಿದ್ರೆ ಕೋಸಂಬರಿ ಅಂತೆ, ಪಲ್ಯ ಅಂತೆ, ಬೋಂಡ ಅಂತೆ, ಎಲ್ಲ ಹಾಕಿದಿರ. ಇನ್ನೇನು ಒಬ್ಬಿಟ್ಟು ತಿಂದಾದ್ಮೇಲೆ ಅತ್ಲಾಗಿ ಒಂದ್ ರೀಟು ಅನ್ನ ಹಾಕ್ಬಿಟ್ಟು ರೈಸ್ ಹಾಕ್ಬಿಟ್ಟು ಕೂತ್ಕೊಂಡ್ಬಿಟ್ರಮ್ಮ ನೀವು ಅತ್ಲಾಗಿ. ಹ್ಞೂ, ಇನ್ನೇನು ಸುಮ್ಕೆ ನಿನ್ಕೊಳ್ತೀರಾ? ನಾವು ಊಟ ಮಾಡೋದಂತೆ ಸುಮ್ನೆ ನೀವು ನಿನ್ಕೊಳದಂತೆ ಸರಿ ಆಗಲ್ ಕಣ್ರಮ್ಮ, ನೀವು ಊಟ ಕೂತ್ಕೊಂಡ್ಬಿಡ್ರಿ.
ಮಾಮ ನಾವು ಕೂತ್ಕೊಳ್ತೀವಿ ಊಟಕ್ಕೇನು, ಇನ್ನ ನಿಮ್ದಿನ್ನೇನ್ ಆದ್ಮೇಲೆ ನಾವೇ ಕೂತ್ಕೊಳ್ಳೋದು, ಇನ್ನೇನ್ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತೀವಿ. ನೀವೆಲ್ಲ ಅಡಿಕೆ ಹಾಕೊಂಡು ಆಮೇಕಿಂದ ಹೋಗ್ಬಿಟ್ಟು ಅದೇನ್ ಕೋಳಿಗೆ ತಗೊಂಬರೀರಂತೆ. ಮಾಮ ಇಲ್ಲಿ ಚೆನ್ನಾಗಿರೋ ಕೋಳಿ ಸಿಗಲ್ ಕಣ ಮಾಮ, ಅಲ್ಲೇ ಬೆಳಗಿಂದ ನಾನು ಖಾಲಿ ಆಗಿರುತ್ತೆ. ಟೌನ್ಗೆ ಹೋಗ್ಬಿಡ್ರಿ, ಇನ್ನೇನ್ ಕಾರ್ ಐತಲ್ಲ ಕಾರಲ್ಲಿ ಹೋಗ್ಬಿಟ್ಟು ರಪ್ಪನ ಹೋಗ್ಬಿಟ್ಟು ಕೋಳಿ ತಗೊಂಬರ್ರಿ ಮಾಮ. ಒಂದ್ 5 ಕೆಜಿ ತಗೊಂಬರ್ರಿ ಮಾಮ, ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ರಿ ಮಾಮ. ಹಂಗೆ ಅದ್ರ ಜೊತೆ ಕಬಾಬ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು ಇವೆಲ್ಲ ಖಾಲಿ ಆಗೈತೆ, ಮೊಟ್ಟೆ ತಗೊಂಬರ್ಬೇಕು. ಮತ್ತೆ ಅದೆಂತದ ಎಗ್ ಚಿಲ್ಲಿ ಅಂತ ಹೇಳಿರಲ್ಲ, ಇದು ಚಿಕನ್ ಚಿಲ್ಲಿ ಮಾಡ್ಬೇಕು ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಹಸಿರು ಮೆಣಸಿಕಾಯಿ ಇಲ್ಲ ಕಣಮಮ್ಮ, ಹಸಿರು ಮೆಣಸಿಕಾಯಿ ತಗೊಂಬರ್ಬೇಕು. ಇನ್ನೇನ್ ತಗೊಂಬರ್ಬೇಕಿತ್ತು ಅಂತ ಯೋಚನೆ ಮಾಡ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತೆ ಕಣಮಮ್ಮ, ಕೊತ್ತಂಬರಿ ಸೊಪ್ಪು ಇವೆಲ್ಲದನ್ನು ನೋಡಿ ತಗೊಂಬರ್ರಿ ಮಾಮ, ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಮರಿಬೇಡ್ರಿ ಮಾಮ. ಮತ್ತೆ ಹಂಗೆ ಮಾಮ ಮೆಂತೆ ಸೊಪ್ಪು ತಗೊಂಬರ್ರಿ. ಒಂದ್ 2 ಕಂತೆ ಮೆಂತೆ ಸೊಪ್ಪುನು ಬೇಕು, ಮೆಂತೆ ಸೊಪ್ಪು ತಗೊಂಬರ್ರಿ. ಅಷ್ಟು ಅಷ್ಟು ತಗೊಂಬರ್ರಿ ಮಾಮ.
ಹಂಗೆ ಮಾಡೋದ್ ಕಣಮ್ಮ ಅತ್ಲಾಗಿ, ಇನ್ನೇನ್ ಮಾಡ್ತೀಯ? ಇಲ್ಲಿ ಕೋಳಿ ಚೆನ್ನಾಗಿರೋದ್ ಸಿಗಲ್ಲ ಈಗ, ಎಲ್ಲ ಖಾಲಿ ಆಗಿರುತ್ತೆ. ಬರೀ 1.25 ಕೆಜಿ ತೂಕ ಅಂತ ಪಾರಂ ಕೋಳಿಗಳು ಸಿಗ್ತಾವ ಆಟೆಯ, ಅದು ಬಿಟ್ರೆ ಎಲ್ಲ ಖಾಲಿ ಆಗಿರುತ್ತೆ. ಸುಮ್ಮಕ್ಕೆ ಯಾಕೆ ಅಲ್ಲೇ ಟೌನಿಗೆ ಹೋಗ್ಬಿಟ್ಟು ತಗೊಂಬಂದ್ಬಿಡ್ತೀವಿ ಕಡಿ ಹೇಳು. ಹ್ಞೂ ಪಾಪ ಊಟ ಮಾಡ್ರಲ್ಲ ಬಿಡ್ರನ. ಊಟ ಮಾಡಾದ್ಮೇಲೆ ಒಂದ್ ಗಳಿಗೆ ಸುಧಾರಿಸ್ಕೊಳಣ, ನಂಗೆ ಕಾರಲ್ಲಿ ಹೋಗಿ ಬರೋದಲ್ವಾ, ರಪ್ಪನ ಹೋಗಿ ತಗೊಂಬಂದ್ರೆ ಆಗುತ್ತೆ. ಹ್ಞೂ
ಅಜ್ಜಿ ಅಜ್ಜಿ ನಿನ್ಗೆ ಏನಾರು ತಗೊಂಬರ್ಬೇಕೇನಜ್ಜಿ? ಏನಾರು ತಗೊಂಬರ್ಬೇಕಂದ್ರೆ ಹೇಳು, ನೆನ್ಪ್ ಮಾಡು, ನಾನು ತಗೊಂಬಂದ್ ಕೊಡ್ತೀನಿ ನಿನ್ಗೆ. ಬೇಡ ಕಣಪ್ಪ, ಏನು ಬೇಡ ಕಣಪ್ಪ ನನಗೆ. ನೀನ್ ಆರಾಮಾಗಿ ಹೋಗಿ ನಿಮ್ ತಾತನ ಜೊತೆ ಎಲ್ಲೂ ಅಲ್ಲಿ ಹಠ ಮಾಡದಲೆ ತರ್ಲೆ ಮಾಡ್ದಲೆ ನಿಮ್ಮ ಅಪ್ಪ ಇನ್ ಕೈಲಿ ಬಯಸ್ಕೊಂಡಲೆ ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ಬಿಟ್ರೆ ನನಗಷ್ಟೇ ಸಾಕು. ನನಗೇನು ಏನ್ ತಗೊಂಬರ್ಬೇಡ್ರಿ, ನೀನು ನಿಮ್ ತಾತ ನೀವೇ ಹೋಗ್ ಬರ್ರಪ್ಪ. ಅದೇನೇನು ಮನೆಗೆ ನಿಮ್ಮಮ್ಮ ಹೇಳ್ತಲ್ಲ ಸಾಮಾನುಗಳು ಅವೆಲ್ಲ ಮರಿದಂಗೆ ಒಂದೊಂದೇ ಒಂದೊಂದೇ ನೆನ್ಪ್ ಮಾಡ್ಕೊಂಡು ತಗೊಂಬರ್ರಿ. ಅಮ್ಮನೆ ಟೊಮೆಟೊ ಹಣ್ಣು ಬೇರೆ ಖಾಲಿ ಆಗೈತಂತ ಹೇಳ್ತಿದ್ದೆ, ಐತಾ ಖಾಲಿ ಆಗೈತಮ್ಮನೆ? ಅಯ್ಯೋ ನನ್ನ ಬುದ್ಧಿಗಷ್ಟು ನೋಡ್ರಿ ಅತ್ತೆ, ನೋಡ್ರಿ ಇವಾಗ ನೀವು ಒಳ್ಳೆ ಟೈಮಿಗೆ ನೆನ್ಪ್ ಮಾಡಿರಿ ಹಂಗ. ಮರ್ತೆ ಬಿಟ್ಟಿದ್ದೆ ಕಣತ್ತೆ, ಟೊಮೆಟೊ ಹಣ್ಣು ಬೇರೆ ತಗೊಂಬರ್ಬೇಕಲ್ವಾ ಮಾವಯ್ಯ? ಮರ್ತೆ ಬಿಟ್ಟಿದ್ದೆ ಕಣಮ್ಮಮ್ಮ, ಬೇಜಾರ್ ಮಾಡ್ಕೋಬೇಡ. ಟೊಮೆಟೊ ಹಣ್ಣು ತಗೊಂಬರ್ಬೇಕು, ಲಿಂಬೆ ಹಣ್ಣು ತಗೊಂಬರ್ಬೇಕು, ಸೌತೆಕಾಯಿ ತಗೊಂಬರ್ಬೇಕು ಮಾಮ. ಈರುಳ್ಳಿ ಜಾಸ್ತಿ ಏನಿಲ್ಲ ಕಣಮ್ಮಮ್ಮ, ಒಂದ್ 4-5 ಕೆಜಿ ಮನೇಲಿ ಒಂದ್ 2-3 ಕೆಜಿ ಇರ್ಬೇಕು ಆಟೆ.
ರೇಟ್ ಏನಾದ್ರು ಕಡಿಮೆ ಇದ್ರೆ ಈರುಳ್ಳಿನ ತಗೊಂಬಂದ್ಬಿಡ್ ಮಾಮ ಅತ್ಲಾಗಿ. ಹ್ಞೂ, ಇನ್ನೇನ್ ಬೈಕಲ್ಲಿ ಸಾಮಾನ್ ತಗೊಂಬರೋದಕ್ಕಿಂತ ಹೆಂಗ ಕಾರ್ ತಗೊಂಡ್ ಹೋಗ್ತಿದ್ರಲ್ಲ, ಎಲ್ಲ ಆರಾಮಾಗಿ ತಗೊಂಬಂದ್ಬಿಡ್ಬೋದು. ಮನೆಗ್ ದಿನಸಿ ಸಾಮಾನು ಎಲ್ಲ ತಗೊಂಬಂದ್ಬಿಡ್ರಿ ಒಂದ್ರೇಟು. ಹ್ಞೂ.
ಅಮ್ಮಣಿ ನೋಡ್ರಿ, ನಾನೀಗ ಹೇಳಿದ್ದು ಒಂದೊಂದು ನೆನಪು ಮಾಡ್ಕೊಳ್ತೀನಿ, ಒಂದೊಂದು ಮರ್ತೋಗ್ಬಿಡುತ್ತೆ. ಅಲ್ಲಿ ಸಾಮಾನುಗಳು ತಗೊಂತಿರ್ಬೇಕಾದ್ರೆ ಎಲ್ಲ ಮರ್ತೋಗಂಗ್ ಆಗುತ್ತೆ ಅಮ್ಮಣಿ. ಯಾವ್ದು ತಗೊಳಣ ಯಾವ್ದು ಬಿಡೋಣ ಅನಿಸ್ತಿರುತ್ತೆ. ಒಂದ್ ಕೆಲಸ ಮಾಡ್ರಮ್ಮ, ಪಾಪಂದು ಇಬ್ರಾಳ್ದು ನೀನ್ ಫೋನ್ ಐತಲ್ಲ, ಅಲ್ಲಿ ಹೋದ ತಕ್ಷಣ ಮಾರ್ಕೆಟಲ್ಲಿ ಹೋದ ತಕ್ಷಣ ನಾನು ಫೋನ್ ಮಾಡಿಸ್ತೀನಿ. ಹ್ಞೂ, ನೀವ್ ಏನೇನ್ ಸಾಮಾನುಗಳನ್ನಂತ ಒಂದೊಂದೇ ಒಂದೊಂದೇ ನೆನಪು ಮಾಡಿ ಹೇಳ್ತೀರಿ, ನಾನು ಪಟ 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 ಅಂತ ತಗೊಂಡ್ಬಿಡ್ತೀನಿ ಅಲ್ವಾ? ಹ್ಞೂ ಪಾಪ, ನೀನು ಒಂದೆಷ್ಟು ನೆನಪಿಟ್ಕೊಳ್ಳಲೇ ಪಾಪ. ಹ್ಞೂ, ಅಮ್ಮಯ್ಯ ಹೇಳ್ದಂಗೆನೆ ಈರುಳ್ಳಿ, ಟೊಮೆಟೊ ಹಣ್ಣು, ನಿಂಬೆಹಣ್ಣು, ಸೌತೆಕಾಯಿ, ಮತ್ತಿನ್ನೇನೇನೋ ಮೊಟ್ಟೆ ಇವೆಲ್ಲ ಹೇಳಿದ್ರಲ್ಲ, ಇವೆಲ್ಲ ನೆನ್ಪು ಮಾಡ್ಕೊಳಪ್ಪ. ಒಂದೊಂದೇ ಒಂದೊಂದೇ ನನಗೆ ನೆನ್ಪು ಮಾಡಿ ಹೇಳ್ತಿರು, ನಾನು ಒಂದೊಂದೇ ತಗೊಂಡ್ಬಿಡ್ತೀನಿ. ಅಥವಾ ಕಾರಲ್ಲಿ ತಗೊಂಡ್ ಬಂದ್ಬಿಡೋಣ ಅತ್ಲಾಗ ಹೋಗಿ, ಸರಿನಾ?
ಉಗಡ ತಾತ ಆಯ್ತು, ತಗೊಂಬರೋಣಂತೆ ಕಣ್ ಹೇಳು. ಹ್ಞೂ ತಾತ, ಊಟ ಮಾಡ್ತಾತ, ಬೇಗ ಹೋಗೋಣ, ಹೊತ್ತಾಗೋಯ್ತು. ಈ ತಾತ ನಿಧಾನಕ್ಕೆ ಊಟ ಮಾಡ್ತೈತೆ. ಅಮ್ಮ ಬರಮ್ಮ ಇಲ್ಲಿ, ನಾನಿದು ಒಬ್ಬಿಟ್ಟು ತಿನ್ನಲ್ಲ, ಒಬ್ಬಿಟ್ಟು ತಗ, ನನ್ಗೆ ಇನ್ನೊಂದು ಬೋಂಡ ಹಾಕು ಸಾಕು. ಹ್ಞೂ ಪಾಪ ಹಂಗಟ ಮಾಡ್ತಾರೇನಪ್ಪ? ನೀನು ಒಳ್ಳೆ ನೀನು. ಹ್ಞೂ, ಒಂದ್ರೇಟು ಒಬ್ಬಿಟ್ಟು ತಿನ್ನಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಪುಳಿ ಒಗ್ಗರೆ ಮಾಡೈತಲ್ಲ ನಿಮ್ ಚಿಕ್ಕಮ್ಮ, ಪುಳಿ ಒಗ್ಗರೆ ಅವೆಲ್ಲ ತಿನ್ನಪ್ಪ. ಒಂದ್ರೇಟು ಪಲ್ಯ ತಿನ್ನು, ಹಪ್ಳ ತಿನ್ನು, ಬೋಂಡ ತಿನ್ನು, ಕೋಸಂಬರಿ ತಿನ್ನು, ಮೊಸರನ್ನ ಐತೆ, ಮೊಸರನ್ನ ಊಟ ಮಾಡಪ್ಪ, ಚೆನ್ನಾಗಿರುತ್ತೆ, ಬಲು ಒಳ್ಳೇದು. ಮೊಸರನ್ನ ಹಾಕಣ ಯಮ್ಮ, ಈ ಬ್ಯಾಡ ಕಣಮ್ಮ. ಹ್ಞೂ, ಆಗ್ಲೇ ಚಿಕ್ಕಪ್ಪ ನನಗೆ ಚಾಕ್ಲೇಟ್ ತಗೊಂಬಂದಿತ್ತು, ತಿನ್ಬಿಟ್ಟೆ. ಹ್ಞೂ, ಮತ್ತೆ ಕೇಕು ತಗೊಂಬಂದಿತ್ತು, ತಿನ್ಬಿಟ್ಟೆ. ಹ್ಞೂ, ಅವೆಲ್ಲ ತಿನ್ನಲ್ಲ, ಹೊಟ್ಟೆ ಹಸಿತಿಲ್ಲ ಕಣಮ್ಮ, ಹೊಟ್ಟೆ ಎಲ್ಲ ತುಂಬಂಗ ಆಗ್ತಿದೆ, ಪ್ಲೀಸ್ ಕಣಮ್ಮ. ನಾನ್ ಸಾಯಂಕಾಲ ಕೋಳಿ ಸಾಂಬಾರಿಂದ ಊಟ ಮಾಡ್ತೀನಿ ಬಿಡಮ್ಮ. ಹ್ಞೂ, ಚಿಕನ್ ಬಿರಿಯಾನಿ ಮತ್ತೆ ಚಿಕನ್ ಕಬಾಬ್ ಮಾಡ್ತೀರಲ್ಲ, ಅವಾಗ ತಿಂತೀನಿ ಕಣ್ ಬಿಡಮ್ಮ. ಹ್ಞೂ, ಇವಾಗೇನ್ ಬೇಡ, ಸುಮ್ಕಿರು. ಲೇ ಪಾಪ, ಅವನು ತಿನ್ನುವಂತೆ, ಇದನ್ನು ಒಂದ್ರೇಟು ತಿನ್ನ ಪಾಪ. ನಿಮ್ ಚಿಕ್ಕಮ್ಮ ನಿಮ್ಮಮ್ಮ ನಾವೆಲ್ಲ ಆಸೆಯಿಂದ ಮಾಡಿದೀವಿ ನೋಡ್, ಒಂದ್ ರೀಟಾದ್ರೂ ಒಬ್ಬಿಟ್ಟು ತಿಂದಾನೆ ನೀನು, ಒಂದ್ ಈಟಾದ್ರೂ ತಿನ್ನ ಪಾಪ, ನಾನ್ ಮಾಡಿರೋದು ಕೈ ರುಚಿ ನೋಡ್ಲ ಪಾಪ ಹೆಂಗೈತಂತ. ಕಾಯಿ ಒಬ್ಬಿಟ್ಟು ಕಣೋ, ಕಾಯಿ ಒಬ್ಬಿಟ್ಟು. ಹ್ಞೂ, ನಿಮ್ಮಪ್ಪ ಏನೋ ನಿಮ್ ಚಿಕ್ಕಪ್ಪ ಬಲು ಚೆನ್ನಾಗಿ ತಿಂತಿದ್ರು ಕಳ್ಳ ಮೊದ್ಲೆಲ್ಲ, ಕೇಳ್ಬೇಕಾದ್ರೆ ನಾನ್ ಸುಳ್ಳು ಹೇಳಿದೆ. ಹ್ಞೂ, ಇವಾಗ್ಲೂ ಆಟೆಯ. ನೀನ್ ಹುಡ್ಗ, ನೀನ್ ಏನ್ ತಲೆನೇ ಕೆಡಿಸ್ಕೊಳಲ್ಲ. ಹ್ಞೂ, ತಿನ್ನ ಪಾಪ, ಚೆನ್ನಾಗಿರುತ್ತೆ ಕಾಯಿ ಒಬ್ಬಿಟ್ಟು, ರುಚಿಯಾಗೈತೆ. ನೋಡ್ಬೇಕಾದ್ರೆ ಒಂದ್ ರೀತಿ ತಿನ್ ನೋಡು ಹೆಂಗೈತಂತ ನೀನೇ ಹೇಳ್ತೀಯ ಬೇಕಾದ್ರೆ. ಅದೇ ಅದೇ ಸಾಕ್ ಕಣಜ್ಜಿ, ನನ್ಗೆ ಹೊಟ್ಟೆ ಎಲ್ಲ ತುಂಬಂಗ ಆಗೈತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ. ಅದೇ ಅದೇ ಈಗ ಕಾಯಿ ಒಬ್ಬಿಟ್ಟು ಹಂಗೆ ಉಳಿಸಿರ್ಬೇಕಾದ್ರೆ ನಾನು ಸಾಯಂಕಾಲದ ಕಡೆಯಿಂದ ಬೇಕಾದ್ರೆ ತಿಂತೀನಿ ಕಣಜ್ಜಿ. ಅಜಯ್ ಅಜಯ್ ಪ್ಲೀಸ್ ಕಣಜ್ಜಿ, ಅರ್ಥ ಮಾಡ್ಕಣಜ್ಜಿ.
ಆಯ್ತು ಬಿಡಪ್ಪ, ನೀನ್ ಯಾವಾಗಾದ್ರೂ ತಿನ್ನು, ನಿನ್ಗೋಸ್ಕರ ಇಟ್ಟಿರೋದು ನಿಮ್ಮ ಅಮ್ಮಯ್ಯ. ಹ್ಮ್ ಆಯ್ತು ಬಿಡು. ಹೆಂಗ ಒಟ್ನಲ್ಲಿ ಅದ್ ತಿನ್ನಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿಟ್ಟು ಆ ಚಿತ್ರಾನ್ನ, ಪುಳಿಯೋಗರೆ, ಹಪ್ಳ, ಪಲ್ಯ, ಕೋಸುಂಬ್ರಿ, ಆ ಮೊಸರನ್ನ ಇದಾದ್ರೂ ತಿನ್ನಪ್ಪ, ಅದಾದ್ರೂ ತಿನ್ನು. ಏನೂ ಊಟ ಮಾಡಲ್ವಲ್ಲ ನೀನು. ನಿಮ್ ತಾತ ನೋಡಿದ್ರೆ, ನಿಮ್ ತಾತ ನಾನ್ ಬಡ್ಕೊಳ್ತೀನಿ ಆ ಅಜ್ಜಂಗೆ, ಅವ್ನಿಗೆ ಎಲ್ಲೂ ಕರ್ಕೊಂಬೇಡ ಹೋಗ್ಬೇಡ, ಏನು ಊಟ ಮಾಡಲ್ಲ, ಹೇಳಿದ್ ಮಾತ್ ಕೇಳಲ್ಲ ಅಂತ. ಅವ್ನು ನನ್ ಮಾತೇ ಕೇಳಂಗಿಲ್ಲ ನಿಮ್ ತಾತ, ನನ್ಗೇನಾಗ್ಬೇಕಾಯ್ತೆ ಹೋಗು.
ನೋಡ್ಲ ಪಾಪ, ನೋಡ್ಲ ಕೇಳಿಸ್ಕೊಂಡೇನು? ನಿನಗ್ ಊಟ ಮಾಡ್ಲಾ ಪಾಪ, ಊಟ ಮಾಡ್ಲಾ ಪಾಪ ಅಂತ ಹೇಳ್ತೀನಿ, ಬಡ್ಕೊಳ್ತೀನಿ, ನೀನ್ ಊಟ ಮಾಡ್ತಿಲ್ಲ ಏನಿಲ್ಲ. ಸರಿ ಕಣ, ಆಯ್ತು ಬಿಡು, ನೀನು ಕರ್ಕೊಂಡು ಹೋಗಲ್ಲ ನಾನು. ಹುಡ್ಗ ನೀನು, ನಿನ್ನಿಂದ ನಾನು ನಿಮ್ಮ ಅಜ್ಜಿ ತಾವು ಬೈಸ್ಕೋಬೇಕಣಪ್ಪ. ನೀನು ಹೇಳಿದ ಮಾತು ಕೇಳಲ್ಲ ನೀನು. ನೀನ್ ಸುಮ್ಕೆ ಊಟ ಮಾಡಿದ್ರೆ ಇವಾಗ ನಿಮ್ಮ ಅಜ್ಜಿ ಬೈತಿತ್ತ ನನ್ಗೆ. ನನಗೆ ಬೈಬೇಕಂತ ಬೈಸ್ಬೇಕಂತ ನಿನ್ಗೆ ಆಸೆ ಐತೆ ಬಿಡು. ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ ಪಾಪ. ಕುಮಾರಣ್ಣ, ರಮೇಶ, ನೀವೇ ಹೋಗ್ ಬರ್ರಪ್ಪ ಅತ್ಲಾಗಿ, ನಾನು ಬರಲ್ಲ ಹೋಗ್ರಿ. ನಾನು ಪಾಪ ಬರಲ್ಲ, ನೀವಿಬ್ರು ಹೋಗ್ಬಿಟ್ಟು ಕೋಳಿ ಗಿಳಿ ಎಲ್ಲ ತಗೊಂಡ್ ಬರ್ರಿ ಹೋಗ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಆ ಹುಡ್ಗ ಏನು ಮಾತು ಕೇಳಲ್ಲ ಅವನು. ಊಟ ಮಾಡ್ಲಾ ಪಾಪ ಅಂತ ಹೇಳಿ ಊಟ ಮಾಡಲ್ಲ ಏನಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ ನಾವು.
ಪಾಪ ಸುನೀಲ, ನಿಮ್ಮ ಅಜ್ಜಿ ತಾತ ಬೇಜಾರ್ ಮಾಡ್ಕೊಳ್ತಿದಾರ ಕಣ, ಏನು ತಿಂತಿಲ್ಲ ಅಂತ ನೀನು. ನೋಡಲಿ, ಅವರು ಊಟ ಮಾಡ್ತಿಲ್ಲ ನೋಡು ನೆಮ್ಮದಿಯಾಗಿ, ನೀನ್ ಹಿಂಗ ಹಠ ಮಾಡಿದ್ರೆ. ಊಟ ಮಾಡಪ್ಪ, ಅವ್ರ ಕಣ್ ಮುಂದೆ ಊಟ ಮಾಡು, ಹೊಟ್ಟೆ ತುಂಬಾ. ನೀನು ಒಬ್ಬಿಟ್ಟು ತಿನ್ನಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆದಾದ್ರೂ ತಿನ್ನೋ ಒಂದ್ರೇಟು. ಏನು ತಿಂದಲ್ಲ ನೀನು ಸುಮ್ಮ ಕೂತ್ಕೊಂಡ್ಬಿಟ್ರೆ ಆಗುತ್ತಿಲ್ಲ ಪಾಪ. ನೀನು ಬರೀ ಆಟ ಆಡೋದು, ಹೋಗೋದು, ಅಲ್ಲೋಗೋದು, ಇಲ್ಲೋಗೋದು ಮಾತ್ರ, ಅದೇನ್ ಖುಷಿ ಸಿಗುತ್ತೋ ಏನೋ ನಿನಗೆ, ಆ ಭಗವಂತ ಗೊತ್ತು ಕಣಪ್ಪ ಅತ್ಲಾಗಿ. ಬೇಗ ಹೋಗು ಅತ್ಲಾಗಿ, ಬೋಂಡ ತಿನ್ನು, ಪಲ್ಯನಾದ್ರೂ ತಿನ್ನೋ ಒಂದ್ರೇಟು, ಏನ್ ಅನ್ಸುತ್ತೋ ಅದೇ ತಿನ್ಲ ಪಾಪ. ನೀನ್ ಸಿಹಿ ತಿನ್ನಲ್ವಲ್ಲ, ಆದ್ರೂ ಇದಾದ್ರೂ ತಿನ್ಲ ಪಾಪ ಒಂದಿಟ್ಟು ಪಲ್ಯ, ಅದು ಚೆನ್ನಾಗೈತೆ ಕಣ ಪಾಪ, ಹಪ್ಳ ಚೆನ್ನಾಗೈತೆ, ಬೋಂಡ ಚೆನ್ನಾಗೈತೆ, ತಿನ್ಲ ಪಾಪ.
ಅಮ್ಮ ತಿಂತನ್ಕಂಡು ಬಿಡಮ್ಮ ಅವನು. ಅಮ್ಮ ನಾನು ಹೇಳ್ತೀನಿ ಸುಮ್ಕಿರು. ಪಾಪ ಸುನೀಲ ನೋಡಲಿ, ಅಜ್ಜಿ ತಾತ ಇಬ್ರು ಬೇಜಾರ್ ಮಾಡ್ಕೊಂಡಿದ್ದಾರೆ ನೀನ್ ತಿಂತಿಲ್ಲ ಅಂತ. ನೀನ್ ಈಗ ಊಟ ಮಾಡಲ್ವೇನಪ್ಪ ನೀನು? ಹೇಳಪ್ಪ, ಈಗ ಊಟ ಮಾಡಿದ್ರೆ ನೋಡು, ಅತ್ಲಾಗಿಂದ ಬರ್ಬೇಕಾದ್ರೆ ನಿನಗೆ ಇನ್ನೇನೇನ್ ಬೇಕು ಅದೆಲ್ಲ ಕೊಡಿಸ್ಕೊಂಡ್ ಬರ್ತೀನಿ. ಇಲ್ಲ ಅಂದ್ರೆ ನೋಡು, ಸೈಕಲ್ ಬೇರೆ ಏನೋ ಆಗೈತಂತ ಹೇಳ್ತಿದ್ಯಾ, ಹೊಸ ಸೈಕಲ್ ತಗೊಂಡ್ಬರ್ತೀನಿ ಮುಂದಿನ ಸಲ ಬರ್ಬೇಕಾದ್ರೆ. ಹೊಸ ಸೈಕಲ್ ಬೇಕು ಕೊಡಿಸ್ಬೇಕು ಅಂತ ಇದ್ರೆ ನೋಡು, ನೀನು ನಾನು ಹೇಳ್ದಂಗೆ ಊಟ ಮಾಡ್ಬಿಡು, ಎಲ್ಲ ಊಟ ಮಾಡು, ಚೆನ್ನಾಗಿರುತ್ತೆ. ನಾನು ತಿಂತಿಲ್ವೇ ನೋಡಿಲಿ, ನೀನ್ ಏನು ಊಟನೇ ಮಾಡ್ತಿಲ್ಲ, ಅದಕ್ಕೆ ಅಜ್ಜಿ ತಾತ ಬೇಜಾರು ಮಾಡ್ಕೊಂಡಿದ್ದಾರೆ ನೋಡು. ಮುಂದಿನ ಸಲ ಬಂದಾಗ ನಿನಗೆ ಹೊಸ ಸೈಕಲ್ ತಗೊಂಬರ್ಬೇಕು ಅಂತ ಇದ್ರೆ ನೀನ್ ಇವಾಗ ಊಟ ಮಾಡ್ತೀಯ, ಇಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ ಬಿಡಪ್ಪ ಅತ್ಲ ಹೋಗ್ಲಿ.
ಇಲ್ಲ ಕಣ್ ಚಿಕ್ಕಪ್ಪ, ಇಲ್ಲ ಇಲ್ಲ ಇಲ್ಲ. ಚಿಕ್ಕಪ್ಪ, ನಾನ್ ನೋಡ್ ಚಿಕ್ಕಪ್ಪ ಇವಾಗ ಹೆಂಗ್ ತಿಂತೀನಂತ, ಎಲ್ಲ ಒಬ್ಬಿಟ್ಟು ತಿಂತೀನಿ ಕಣ್ ಚಿಕ್ಕಪ್ಪ. ಚಿಕ್ಕಪ್ಪ, ಎಲ್ಲ ತಿಂತೀನಿ, ಆದ್ರೆ ನೀನ್ ಮುಂದಿನ ಸಲ ಬರ್ಬೇಕಾದ್ರೆ ಸೈಕಲ್ ತಗೊಂಡ್ ಬರ್ಲೇಬೇಕು. ಹೇಳಿದ್ಯಾ, ಮರಿಬೇಡ ಕಣ್ ಚಿಕ್ಕಪ್ಪ, ಮಾತು ಕೊಟ್ಟಿದ್ಯಾ ಮತ್ತೆ. ನಾನ್ ಎಲ್ಲ ತಿಂತೀನಿ ಕಣ್ ಚಿಕ್ಕಪ್ಪ.
ನೋಡ್ದೆ ರೀ, ನೋಡ್ದ ಅವ್ರ ಚಿಕ್ಕಪ್ಪ ಏನೋ ತಗೊಂಬಂದ್ ಕೊಡ್ತೀನಿ, ಅಜ್ಜಿ ತಾತ ಬೇಜಾರ್ ಮಾಡ್ಕೊಂಡಿದ್ದಾರೆ ತಿನ್ಲ ಪಾಪ ಅಂತ ಹೇಳ್ತು. ಅಲೆ ಎಲ್ಲ ತಿಂತೀನಿ ಕಣ್ ತಾತ, ಎಲ್ಲ ತಿಂತೀನಿ ಚಿಕ್ಕಪ್ಪ ಅಂತ ಹೇಳ್ತಿದ್ದ ನೋಡು. ಹ್ಞೂ ಹೆಂಗ ಚೆನ್ನಾಗಿದ್ರೆ ಸಾಕ್ ಕಡೆ. ಇವನಿಗೆ ಏನಾಗೈತೆ? ಇವನಿಗೆ ಊಟ ಮಾಡಂದ್ರೆ ಊಟ ಮಾಡಲ್ಲ. ಆ ಅಷ್ಟೊಂದೆಲ್ಲ ನನಗೆ ಇವನು ಊಟ ಮಾಡಿಲ್ಲ ಅಂದ್ರೆ ಒಂಥರ ಆಗುತ್ತೆ ಕಣೆ, ಸಮಾಧಾನನೇ ಆಗಲ್ಲ. ಏನು ಮಾಡೋಣ, ಈ ನನ್ನ ಮಗ ನನ್ನ ಮಾತೇ ಕೇಳಲ್ವಲ್ಲ. ಆ
ಅದಕ್ಕೆ ಕಣಜ ನಿನಗ್ ಬಡ್ಕಣದು, ಆ ಹುಡುಗಂಗೆ ಹೊರಗಡೆ ಜಾಸ್ತಿ ಕರ್ಕೊಂಡು ಹೋಗಿ ರೂಢಿ ಮಾಡ್ಬೇಡ. ಬರೀ ಆ ಪಾನಿಪುರಿ ಅಂತೆ, ಮಸಾಲೆ ದೋಸೆ ಅಂತೆ, ಕಬಾಬು ಬಿರಿಯಾನಿ ಅಂತೆ, ಆ ಗೋಬಿ ಅಂತೆ, ಅದು ಇದು ಹೊರಗಡೆ ಮೊಟ್ಟೆ ಪಪ್ಸು ಅದು ಇದು ಎಲ್ಲ ತಿನ್ಸಿ ರೂಢಿ ಮಾಡಿಸ್ಬಿಟ್ಟು ಆ ಹುಡುಗಂಗೆ ಮನೆ ಊಟನೇ ಮಾಡ್ತಿಲ್ಲ ಅವನು, ಗೊತ್ತಾ ನಿನ್ಗೆ? ಮೊನ್ನೆ ಡಾಕ್ಟರ್ ತಾವ ಹೋದಾಗ ಮಕ್ಳಿಗೆ ಆಚೆ ಕಡೆದ ಫುಡ್ಗಳು ಏನು ತಿನ್ನಿಸ್ಬೇಡ್ರಿ, ಮನೇಲಿ ಆರೋಗ್ಯಕರದ ಫುಡ್ಗಳು ಏನಾರು ತಿನ್ನಿಸ್ರಿ ಅಂತ ಏನು ನನಗೆ ಹೇಳ್ತಿದ್ದು ಡಾಕ್ಟರ್, ಗೊತ್ತಾ ನಿನ್ಗೆ? ಸೊಪ್ಪು ತಿನ್ಸಿ ಮಕ್ಳುಗಳಿಗೆ, ಕಾಳುಗಳು ತಿನ್ಸ್ರಿ, ಚೆನ್ನ ಚೆನ್ನಾಗಿರೋದು ಮನೇಲೆ ಮಾಡ್ಕೊಡ್ರಿ, ಜಾಸ್ತಿ ಬೇಕರಿ ಐಟಮ್ ಅವೆಲ್ಲ ತಿನ್ನಿಸ್ಬೇಡ್ರಿ ಮಕ್ಳುಗಳಿಗೆ ಅಂತ ಡಾಕ್ಟ್ರು ಹೇಳಿರು. ಮೊನ್ನೆ ಅಲ್ಲೋ ಅಂತ ಕರ್ಕೊಂಡು ಹೋಗಿದ್ದೆ ನೋಡ್ರಿ, ಅದಕ್ಕೆ ಹೇಳಿರು ಹಂಗಂತ. ನಿನ್ಗೆ ಹೇಳಿದ್ರೆ ನೀನ್ ಮಾತು ಕೇಳಂಗಿಲ್ಲ. ಮೊಮ್ಮಗ ಮೊಮ್ಮಗ ಅಂತ ಉಬ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ತಿನ್ನಿಸ್ಬಿಡ್ತೀಯ, ಆಮೇಕಿಂತ ಮನೆ ಊಟ ಮಾಡಂದ್ರೆ ಆ ಹುಡುಗ ಎತ್ಲಾಗಿಂದ ಮಾಡ್ತಾನೆ ಹೇಳು ನೀನೆ.